ಈಗ ಒಂದು ಸಾವಿರಾರು ಮಕ್ಕಳು ವಿದ್ಯಾರ್ಥಿಗಳ ಕನಸು ನನಸಾಗಿದೆ because of doctor dreams. ಈಗ ಈ ವರ್ಷ ಕೂಡ ಸುಮಾರು 400ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಗ್ರಾಜ್ಯುಯೇಟ್ ಆಗಿದೆ ನಮ್ಮ ಕಡೆಯಿಂದ ಈ 2025 ಅಕಾಡೆಮಿಕ್ಸಲ್ಲಿ. ಈ ಥರ ಬಂದು ಹಲವಾರು ವಿದ್ಯಾರ್ಥಿಗಳ ಕನಸು ನನಸಾಗಿದೆ. ಸುಮಾರು ಬ್ರಾಂಚಸ್ಗಳಿದೆ ನಮ್ಮದು. ಹೆಡ್ ಆಫೀಸ್ ಬ್ಯಾಂಗ್ಳೂರಲ್ಲಿದೆ, ದಾವಣಗೆರೆಯಲ್ಲಿ ಆಫೀಸ್ ಇದೆ, ಮತ್ತು ನಿಮಗೆ ಹುಬ್ಬಳ್ಳಿಯಲ್ಲಿ ಆಫೀಸ್ ಇದೆ, ಗುಲ್ಬರ್ಗಾದಲ್ಲಿ ಆಫೀಸ್ ಇದೆ. ಸೊ ಈ ರೀತಿ ಒಂದು ಡಿಫ್ರೆಂಟ್ ಡಿಫ್ರೆಂಟ್ ಪ್ರಾಸೆಸ್ಸಿಂದ ನಮ್ಮ ಕರ್ನಾಟಕ ವಿದ್ಯಾರ್ಥಿಗಳಿಗೆ ಫಾರಿನಿಗೆ ಕಳಿಸುವಂಥ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದೀವಿ. ಅದು ಕೂಡ ಒಂದು ಕಡಿಮೆ ವೆಚ್ಚದಲ್ಲಿ ಮತ್ತು ಕಡಿಮೆ ಅಂಕಗಳು ಬಂದಿದ್ದರೂ ಕೂಡ ಫಾರಿನಿಗೆ ಕಳಿಸಿ ಒಂದು ಒಳ್ಳೆ ಡಾಕ್ಟ್ರಾಗಿ ನಮ್ಮ ಸ್ಟೇಟ್ಗೆ ಬಂದು ಕೆಲಸ ಮಾಡೋವರೆಗೂ ಹೋಲ್ ಆ್ಯಂಡ್ ಸೋಲ್ ಜವಾಬ್ದಾರಿ ತಗೊತಾ ಇದೆ ಡಾಕ್ಟರ್ ಡ್ರೀಮ್ಸ್.
ಅಂದರೆ ಏನಂದರೆ ಈ ರೀತಿ ಸಂಸ್ಥೆಗಳು ತುಂಬಾ ಇರುತ್ತೆ. ಸೊ ತಮ್ಮ ಮಕ್ಕಳನ್ನ ಫಾರಿನಿಗೆ ಕಳಿಸ್ತೀವಿ ಅಂದರೆ ಅಷ್ಟು ಈಸಿಯಾಗಿ ಯಾರು ನಂಬಲ್ಲ. ಸೊ ಹಾಗಾಗಿ ನಿಮ್ಮ ಕಡೆಯಿಂದ ಏನು ಗ್ಯಾರಂಟಿ ಕೊಡ್ತೀರಾ, ಏನು ಹೇಗೆ ನಂಬಬೇಕು ಸರ್ ನಿಮ್ಮ ಡಾಕ್ಟರ್ ಡ್ರೀಮ್ಸ್ನ?
ಮ್ಯಾಮ್, ಡಾಕ್ಟರ್ ಡ್ರೀಮ್ಸ್ ಅಂದರೆ ಈಗ ಸುಮಾರು ನಮಗೆ ಸ್ಪೆಷಲಿ ಮೀಡಿಯಾದಲ್ಲಿ ಫಾಲೋ ಮಾಡೋರು ಸುಮಾರು 8-10 ವರ್ಷದಿಂದ ಫಾಲೋ ಮಾಡ್ತಾ ಇದ್ದಾರೆ. It is not like just ನಾವೊಂದು ಗೂಗಲಲ್ಲಿ ರಿಸರ್ಚ್ ಮಾಡಿ ಬಂದು ಇಲ್ಲಿ ಮಾತಾಡೋದೇನೂ ಇರಲ್ಲ. ಬಟ್ ಒನ್ ಥಿಂಗ್ ಏನಂದರೆ, we have our own experience. So ಕರ್ನಾಟಕದಲ್ಲಿ ನಮ್ಮದೇ ಆದಂಥ ಒಂದು ಹೆಸರನ್ನು ಮಾಡಿದ್ದೀವಿ. ಸುಮಾರು ವಿದ್ಯಾರ್ಥಿಗಳ ಕನಸು ಇವತ್ತು ನನಸಾಗಿದೆ. ಇವತ್ತು ನಮ್ಮ ಸ್ಟೇಟಿಗೆ ಇವನ್ ಕೋವಿಡ್ ಟೈಮಲ್ಲೂ ಕೂಡ ಸಾಕಷ್ಟು ವಿದ್ಯಾರ್ಥಿಗಳಿಗೆ ನಮ್ಮ ಕಡೆಯಿಂದ ಗ್ರ್ಯಾಜುಯೇಟ್ ಆಗಿರೋ ವಿದ್ಯಾರ್ಥಿಗಳಿಗೆ ಇಲ್ಲೊಂದು ಪ್ರಾಸೆಸ್ಗೆ ಕೊಟ್ಟಿದ್ವಿ ನಾವು. ಮತ್ತು ಸುಮಾರು 15 ವರ್ಷಗಳಿಂದ ನಾನಂತೂ ಈ ಫೀಲ್ಡಲ್ಲಿದ್ದೀನಿ. ಇವತ್ತು ಸುಮಾರು ವಿದ್ಯಾರ್ಥಿಗಳಿಗೆ ಕಳಿಸ್ತೀವಿ, ವಿದ್ಯಾರ್ಥಿಗಳ ಜೊತೆ ನಾವು ಟ್ರಾವೆಲ್ ಮಾಡ್ತೀವಿ. 5 ಮಂತ್ ಮಿನಿಮಮ್ ಅಂದರೂ ಕೂಡ ಎಲ್ಲವನ್ನು ಬಿಟ್ಟು, ಆಫೀಸ್ ಬಿಟ್ಟು, ಎಲ್ಲವನ್ನು ಬಿಟ್ಟು, ನಮ್ಮ ಸ್ಟೇಟ್, ನಮ್ಮ ಕಂಟ್ರಿ ಬಿಟ್ಟು ಅಲ್ಲಿ ಹೊರದೇಶದಲ್ಲಿ ಹೋಗಿ ಮಿನಿಮಮ್ 5ರಿಂದ 6 ತಿಂಗಳು ಅವ್ರ ಜೊತೆನೇ ಸ್ಟೇ ಮಾಡಿ ಪ್ರಾಸೆಸನ್ನು ಮುಗಿಸಿ 1 to 1 ಸ್ಟೂಡೆಂಟ್ಗಳಿಗೆ ಒಂದು ಧೈರ್ಯನ ತುಂಬಿ ಬಂದು ಆ ಪ್ರಾಸೆಸನ್ನು ಮಾಡಿ ರಿಟರ್ನ್ ಬರ್ತೀವಿ. ಸ್ಟೂಡೆಂಟು MBBS ಮುಗಿಸ್ಕೊಂಡು ಇಂಡಿಯಾಗೆ ಬರೋವರೆಗೂ ಟೋಟಲ್ ಜವಾಬ್ದಾರಿ ತಗೊತಾ ಇದೆ ಅಂದರೆ ಅದು ಓನ್ಲಿ ಒನ್ ಡಾಕ್ಟರ್ ಡ್ರೀಮ್ಸು. ಸೊ ಅದಕ್ಕೋಸ್ಕರ ನೀವು ಹೇಳ್ದಂಗೆ ಸುಮಾರು ಹೊಸ ಹೊಸ ಕನ್ಸಲ್ಟೆನ್ಸಿಗಳು ಬಂದುಬಿಟ್ಟಿದ್ದಾರೆ. ಬಂದಿದ ತಕ್ಷಣ 15 ವರ್ಷ ಆಗಿದೆ ನಮಗಂತಾರೆ. ಫೇಸ್ ನೋಡಿದ್ರೆ ಗೊತ್ತಾಗುತ್ತೆ ಎಷ್ಟು ವರ್ಷಗಳಿಂದ ಅವ್ರು ಕೆಲಸ ಮಾಡ್ತಿದ್ದಾರೆ ಅಂದ್ಬಿಟ್ಟು. So we have our own face and we have our own brand. So ಅದಕ್ಕೋಸ್ಕರ ಬಂದು ವರಿ ಮಾಡೋ ನೆಸೆಸಿಟಿ ಇಲ್ಲ. ಮಕ್ಕಳಿಗೆ ಮತ್ತು ಪೋಷಕರಿಗೆ ಏನಿದೆ, ಒಂದು ಕಡಿಮೆ ವೆಚ್ಚ, ಕಡಿಮೆ ಒಂದು ಅಂಕಗಳು ಬಂದಿದ್ದರೂ ಕೂಡ ಫಾರಿನಲ್ಲಿರುವಂಥ ಟಾಪ್ ಗೌರ್ಮೆಂಟ್ ಮೆಡಿಕಲ್ ಕಾಲೇಜಲ್ಲಿ MBBS ಮಾಡೋಕ್ಕೆ ಅವಕಾಶ ಮಾಡಿಕೊಡ್ಬೋದು ಮ್ಯಾಮ್.
ಓಕೆ ಸರ್, ಹಾಗಿದ್ರೆ ಯಾವ್ಯಾವ ದೇಶದಲ್ಲಿ, ಯಾವ್ಯಾವ ಯೂನಿವರ್ಸಿಟಿ ವೈಸ್ ನೋಡೋದಾದ್ರೆ ಯಾವ್ಯಾವ ದೇಶದಲ್ಲಿ ಕಳಿಸ್ತೀರಾ ಸರ್?
ಈಗ ಇತ್ತೀಚೆಗೆ ನಮ್ಮ ಕರ್ನಾಟಕ ವಿದ್ಯಾರ್ಥಿಗಳಂದ್ರೆ ಅತಿ ಹೆಚ್ಚು ಟ್ರಾವೆಲ್ ಮಾಡ್ತಿರೋ ಕಂಟ್ರೀಸ್ ಅಂದರೆ ಅದು ರಷ್ಯಾಗೆ ಅತಿ ಹೆಚ್ಚು ವಿದ್ಯಾರ್ಥಿಗಳು ಟ್ರಾವೆಲ್ ಮಾಡ್ತಾರೆ. ಅದಾದ ನಂತರ ಜಾರ್ಜಿಯಾಗೆ ಟ್ರಾವೆಲ್ ಮಾಡ್ತಾರೆ. ಮತ್ತು ಈಗ ಈ ಒಂದು 3 ವರ್ಷದಲ್ಲಿ ನೋಡ್ತಿರೋದೇನೆಂದರೆ ಉಜ್ಬೇಕಿಸ್ತಾನ್ಗೆ ಸುಮಾರು ವಿದ್ಯಾರ್ಥಿಗಳು ಹೋಗ್ತಾ ಇದ್ದಾರೆ. ಈ ಒಂದು 3ರಿಂದ 4 ಕಂಟ್ರಿಗೆ ಅತಿ ಹೆಚ್ಚು ವಿದ್ಯಾರ್ಥಿಗಳು ಟ್ರಾವೆಲ್ ಮಾಡ್ತಾರೆ. ಅದರಲ್ಲೂ ಕೂಡ ಒಂದು ಕ್ರೌಡ್ ಅಂತ ನಾನು ಮಾತಾಡೋಕ್ಕೆ ಬಂದರೆ ಮಿನಿಮಮ್ ಅಂದರೂ ಕೂಡ ಒಂದು 50% of Karnataka students going to Russia. ರಷ್ಯಾದಲ್ಲಿರುವಂಥ top government medical ಕಾಲೇಜ್ಗೆ ಟ್ರಾವೆಲ್ ಮಾಡ್ತಾ ಇದ್ದಾರೆ. ಮೇನ್ ಮುಖ್ಯ ಕಾರಣ ಏನಿದೆ ಅಂತ ಹೇಳಿದ್ರೆ, ಈ 2025ಗೆ ಸುಮಾರು 40 ವರ್ಷ ಆಯಿತು ರಷ್ಯಾಗೆ ಹೋಗ್ತಾ ಸ್ಟೂಡೆಂಟ್ಸು. ನಿನ್ನೆ ಮೊನ್ನೆಯಿಂದ ಹೋಗ್ತಾ ಇಲ್ಲ, ಸುಮಾರು 40 ವರ್ಷದಿಂದ ವಿದ್ಯಾರ್ಥಿಗಳು ಟ್ರಾವೆಲ್ ಮಾಡ್ತಾ ಇದ್ದಾರೆ, ವಿದ್ಯಾರ್ಥಿಗಳು ಆ ಕಡೆ ಹೋಗ್ತಾ ಇದ್ದಾರೆ. ಮೇನ್ ಅವರಿಗೆ ಅಟ್ರಾಕ್ಟ್ ಆಗ್ತಿರೋದು ಏನಂದರೆ ಗೌರ್ಮೆಂಟ್ ಫಂಡ್.
ಅಲ್ಲಿ ಸುಮಾರು ಮೆಡಿಕಲ್ ಕಾಲೇಜಲ್ಲಿ ಗೌರ್ಮೆಂಟು ಫಂಡ್ ಬರ್ತಿರೋದ್ರಿಂದ ಒಂದು ಕಡಿಮೆ ವೆಚ್ಚದಲ್ಲಿ ಮೆಡಿಕಲ್ ಮಾಡೋಕ್ಕೆ ಅವಕಾಶ ಸಿಗ್ತಾ ಇದೆ. ಮೀಡಿಯಮ್ ಆಫ್ ಇನ್ಸ್ಟ್ರಕ್ಷನ್ ಇಂಗ್ಲೀಷ್ ಇದೆ, ಮತ್ತು ಒಂದು ಒಳ್ಳೆ ಇನ್ಫ್ರಾಸ್ಟ್ರಕ್ಚರ್ ಕೊಡ್ತಾ ಇದ್ದಾರೆ, ಮತ್ತು ಲಿವಿಂಗ್ ಎಕ್ಸ್ಪೆನ್ಸಸ್ ಕೂಡ ತುಂಬಾ ಕಮ್ಮಿ ಇದೆ. ಈಗ ನಮ್ಮದು ಎಕ್ಸಾಂಪಲ್, ಈಗ ರಷ್ಯಾಗೂ ಇಂಡಿಯನ್ ಕರೆನ್ಸಿಗೂ ಕಂಪೇರ್ ಮಾಡಿದ್ರೆ ನಮ್ಮದೊಂದು 1000 ರೂಪಾಯಿ ಕೊಟ್ಟರೆ ಅವ್ರದ್ದು 1200 ರೂಪಾಯಿ ಸಿಗುತ್ತೆ ನಮಗೆ. 1200 ಅವ್ರದ್ದು ಕೊಡ್ತಾ ಇದ್ದಾರೆ. ಸೊ ನಮಗಿಂತ ಸ್ವಲ್ಪ ಕರೆನ್ಸಿ ವ್ಯಾಲ್ಯೂ ಕಮ್ಮಿ, ಲಿವಿಂಗ್ ಎಕ್ಸ್ಪೆನ್ಸ್ ಮ್ಯಾನೇಜ್ ಮಾಡ್ಕೋಬೋದು. ಮತ್ತು ಎಜುಕೇಷನ್ ಬಂದು ಅವ್ರಿಗೆ ಡಿಪಾರ್ಟ್ಮೆಂಟ್ ವೈಸ್ ಬೇರೆ ಬೇರೆ ಡಿಪಾರ್ಟ್ಮೆಂಟ್ಸಲ್ಲಿ ಎಜುಕೇಷನ್ ಮಾಡ್ಬೋದು. ಇದೆಲ್ಲ ಒಂದು ಮುಖ್ಯ ಕಾರಣಗಳಾಗಿರೋದ್ರಿಂದ ವಿದ್ಯಾರ್ಥಿಗಳು ಫಾರಿನಿಗೆ ಹೋಗ್ತಾರೆ. ಅದರಲ್ಲೂ ಕೂಡ ಅತಿ ಹೆಚ್ಚು ಅಂದರೆ ರಷ್ಯಾಗೆ ಸಾಕಷ್ಟು ವಿದ್ಯಾರ್ಥಿಗಳು ಟ್ರಾವೆಲ್ ಮಾಡ್ತಾರೆ ಮ್ಯಾಮ್.
ಓಕೆ, ಹಾಗಿದ್ರೆ ಇವಾಗ ನೀಟ್ ಎಕ್ಸಾಮ್ ಕೂಡ ಬಂದಿದೆ, ರಿಸಲ್ಟ್ ಕೂಡ ಬಂದಿದೆ. ಎಷ್ಟು ಮಾರ್ಕ್ಸ್ ಇದ್ರೆ ನೀವು ಕಳಿಸ್ತೀರಾ ವಿದ್ಯಾರ್ಥಿಗಳನ್ನ?
ಈಗ ನಮ್ಮ ಭಾರತದ ರೂಲ್ ಪ್ರಕಾರ, as a one citizen of India, ನಮ್ಮ ರೆಸ್ಪಾನ್ಸಿಬಿಲಿಟಿ ಪ್ರಕಾರ, ಅವರು ಕೊಡ್ತಿರೋ ಗೈಡೆನ್ಸ್ ಪ್ರಕಾರ ಬಂದು OBC SC ST category ಆಗಿರೋರು 113 ಮಾರ್ಕ್ಸ್ ಬಂದರೆ ಸಾಕು. 720ಗೆ 113 ಮಾರ್ಕ್ಸ್ ಬಂದರೆ ಅವರು ವಿದೇಶದಲ್ಲಿರುವಂಥ ಟಾಪ್ ಸರ್ಕಾರಿ ಮೆಡಿಕಲ್ ಕಾಲೇಜಲ್ಲಿ MBBS ಮಾಡೋಕ್ಕೆ ಅವಕಾಶ ನಾವು ಕ್ರಿಯೇಟ್ ಮಾಡಿ ಕೊಡ್ತೀವಿ. ಅದಾದ ನಂತರ ಜನರಲ್ ಕ್ಯಾಟಗರಿ ಅಂದರೆ ಓಪನ್ ಕ್ಯಾಟಗರಿಗೆ ವಿದ್ಯಾರ್ಥಿಗಳು ಮಿನಿಮಮ್ 144 ಮಾರ್ಕ್ಸ್ ಬಂದಿರಬೇಕು. 144 ಮಾರ್ಕ್ಸ್ ಬಂದಿದ್ರೆ ಮಾತ್ರ ಫಾರಿನಲ್ಲಿ ಹೋಗಿ MBBS ಮಾಡೋಕ್ಕೆ ಸಾಧ್ಯ.
ಈ ಏನು ಮಾರ್ಕ್ಸ್ ಇದೆ, ಇದು ಕಟ್ ಆಫ್ ಮಾರ್ಕ್ಸ್ ಇರೋದು, ಓಕೆ.
ಇದು ಎಲಿಜಿಬಲ್ ಮಾರ್ಕ್ಸ್ ಅಂತ ಹೇಳ್ತೀವಿ. ಇವರು ಕ್ಯಾಟಗರಿ ವೈಸ್ ಇಂಡಿಯಾದಲ್ಲೇ ಸೀಟ್ ತಗೋಬೇಕಂದ್ರೆ ತುಂಬಾ ಡಿಫಿಕಲ್ಟ್ ಇದೆ.
ಹಾಂ.
ಯಾಕಂದರೆ ಈ ವರ್ಷ ಪೇಪರ್ ತುಂಬ ಟಫ್ ಬಂತು. Physics paper out of out ಸುಮಾರು ಟಫ್ ಅಂತ ಒಂದು ಕಡೆ, ಕೆಮಿಸ್ಟ್ರಿ ನಾಳೆ ಒಂದು 7-8 ಕ್ವಶನ್ ಪ್ರಾಬ್ಲಮ್ ಆಯ್ತು ಅಂತ ಒಂದು ಕಡೆ, only botany zoology okay, but ಆ ಒಂದು ಬೇರೆ ಬಾಟ್ನಿ ಝಾಲಜಿ ಮೇಲೆ ಡಿಪೆಂಡ್ ಆಗಿ MBBS seat ತೊಗೊಳಕ್ಕಾಗಲ್ಲ.
ಹ್ಞೂ ಹ್ಞೂ
ಈಗ ನಮ್ಮ ಕ್ಯಾಟಗರಿ ಪ್ರಕಾರ OBC SC STಗೆ ಇಂಡಿಯಾದಲ್ಲಿ ಫ್ರೀ ಸೀಟ್ ಪಡಿಬೇಕಂದ್ರೆ 450 ಮೇಲೆ ಸ್ಕೋರ್ ಮಾಡಬೇಕು.
ಹ್ಞೂ
ಈಗ 450 ಎಷ್ಟು ಜನಕ್ಕೆ ಬಂದಿದೆ? ಈಗ ಎಕ್ಸಾಂಪಲ್ 1.5-2 ಲಕ್ಷ ಸ್ಟೂಡೆಂಟ್ಗೆ ಬಂದಿದ್ರು ಕೂಡ ಭಾರತದಲ್ಲಿ ಸೀಟ್ ಎಷ್ಟಿದೆ ಅದನ್ನು ಮುಖ್ಯ ಇಂಪಾರ್ಟೆಂಟ್ ಆಗುತ್ತೆ ಅದು.
ಹ್ಞೂ ಓಕೆ
ಈಗ ನಮ್ಮ ಹತ್ರ ಇರೋದು ಟೋಟಲ್ ಓವರಾಲ್ ಸೀಟ್ಸ್ ಬಗ್ಗೆ ನಾನು ಮಾತಾಡೋಕ್ಕೆ ಬಂದರೆ 1,10,000 ಸೀಟ್ಸ್ ಇದೆ.
ಓಕೆ ಓಕೆ. ಹ್ಞೂ
ಈಗ ಟೋಟಲ್ ಬರ್ದಿರೋಂಥ ಸಂಖ್ಯೆ 27 ಲಕ್ಷ ವಿದ್ಯಾರ್ಥಿಗಳು. ಸೊ ತಗೊಳ್ಳೋಕ್ಕೆ ತುಂಬಾ ಡಿಫಿಕಲ್ಟ್ ಆಗುತ್ತೆ ಮ್ಯಾಮ್.
ಓಕೆ ಸರ್, ಒಬ್ರು ಕಾಲರ್ ಇದ್ದಾರೆ, ಭರತ್ ಅಂತ ಕಲಬುರ್ಗಿಯಿಂದ. ಹಲೋ.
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 ಹಾಂ ಮೇಡಮ್, ನಮಸ್ತೆ.
ಸರ್, ಸ್ವಲ್ಪ ಜೋರಾಗಿ ಮಾತಾಡಿ. ನಮಸ್ತೆ ಸರ್.
ಹಲೋ ಮೇಡಮ್, ನಮಸ್ತೆ.
ಓಕೆ, ನೀವು ನೀಟ್ ಎಕ್ಸಾಮ್ ಬರ್ದಿರೋದಾ?
ಹೌದು, ಬರೆದಿದ್ದೆ.
ಓಕೆ ಸರ್, ಸರ್ ಇದ್ದಾರೆ, ಮಾತಾಡಿ. ಏನು ಪ್ರಶ್ನೆ ಇದೆ?
ಹಾಂ,
ಭರತವ್ರೆ ನಮಸ್ಕಾರ,
ಹಾಂ.
ಕೊಡಿ.
ಹೇಳಿ ಭರತವ್ರೆ.
ಹಲೋ ಸರ್, ನಮಸ್ತೆ.
ನಮಸ್ತೆ ಸರ್,
ನಮ್ಮ ಹೆಸರು ಭರತ್ ಅಂತೇಳಿ, ಕಲಬುರ್ಗಿಯಿಂದ.
ಹೇಳಿ ಭರತ್. ಹಾಂ,
ಹಾಂ ಸರ್, ನಾನು ಏನಂತಂದರೆ 172 ಆಗಿತ್ತು ನನ್ನದು ಸ್ಕೋರು.
172. ಓಕೆ, ಪ್ರಾಪರ್ ಕಲಬುರಗಿನಾ ನೀವು ಮಾತಾಡ್ತಿರೋದು?
ಹೌದು ಹೌದು ಹೌದು, ಕಲಬುರ್ಗಿಯಿಂದ ಒಂದು ಹಳ್ಳಿ.
ಓಕೆ, ಗುಲ್ಬರ್ಗಾದಲ್ಲೇ ನಮ್ಮದು ಆಫೀಸ್ ಇದೆ. ನೀಟಲ್ಲೂ ಮಾರ್ಕ್ಸು ಕಡಿಮೆ ಬಂದಿದೆ, ಇಂಡಿಯಾದಂತೂ ತಗೊಳ್ಳೋದು ಕಷ್ಟ ಇದೆ ಸೀಟು.
ಹಾಂ.
ಸೊ ಕಲಬುರಗಿ ಅಂತ ಇದ್ದೀರಾ, ನಂಬರ್ ಬರ್ತಾ ಇದೆ, ಒಂದು ಸತಿ ಕಾಲ್ ಮಾಡ್ಕೊಳ್ಳಿ, ಸೀದಾ ಆಫೀಸಿಗೆ ವಿಸಿಟ್ ಮಾಡಿ ಇನ್ಫಾರ್ಮೇಷನ್ ತಿಳ್ಕೊಳ್ಳಿ. ನಿಮಗೆ ನಿಮ್ಮ ಕಲಬುರಗಿಯಿಂದಾನೇ ವಿದ್ಯಾರ್ಥಿಗಳು ಸುಮಾರು ಜನ ಟ್ರಾವೆಲ್ ಮಾಡ್ತಾಯಿದ್ದಾರೆ. ನಿಮಗೆ ಕಲಬುರಗಿ ಆಗಿರ್ಬೋದು, ರಾಯಚೂರು, ಈ ಕಡೆ ಬೀದರ್, ಇದೆಲ್ಲ ಒಂದು ಪ್ಲೇಸಸ್ಸಿಂದ ಸಾಕಷ್ಟು ವಿದ್ಯಾರ್ಥಿಗಳು ಟ್ರಾವೆಲ್ ಮಾಡ್ತಿದ್ದಾರೆ. ನೀವು ಕೂಡ ಒಂದು ಒಳ್ಳೆ ಕಾಲೇಜಲ್ಲಿ ಓದಬೇಕು, ನಿಮ್ಮ ಲೋಕಲ್ ಇಂದ ಸ್ಟೂಡೆಂಟ್ಸ್ ಬೇಕು ಅಂದರೂ ಕೂಡ ಏನು ವರಿ ಮಾಡೋ ನೆಸೆಸಿಟಿ ಇಲ್ಲ. ಎಲ್ಲರಿಗೂ ಒಂದೇ ರೀತಿ, ಒಂದೇ ಪ್ರಾಸೆಸ್ಸು, ಒಂದೇ ದಿನ ಒಂದೇ ಫ್ಲೈಟಲ್ಲಿ ಕಳಿಸುವಂಥ ಕೆಲಸ ಡಾಕ್ಟರ್ ಡ್ರೀಮ್ಸ್ ಮಾಡಿಕೊಡುತ್ತೆ ನಿಮಗೆ. ಡೈರೆಕ್ಟಾಗಿ ವಿಸಿಟ್ ಮಾಡಿದ್ರೆ ತುಂಬ ಅನುಕೂಲ ಆಗುತ್ತೆ ಬರುತ್ತೆ.
ಚಾನ್ಸಸ್ ಇದೆಯಾ ಸರ್ ಬೇರೆ ಸೀಟ್ ಸಿಗೋದು?
ಚಾನ್ಸಸ್ ಇದೆ, ಆರಾಮಾಗಿ ಮಾಡ್ಕೋಬೋದು, ಏನು ಪ್ರಾಬ್ಲಮ್ ಇಲ್ಲ.
Okay, thank you sir, call ಮಾಡಿದ್ದಕ್ಕೆ thank you. ಇನ್ನು ನಾವು ಫಾರಿನಲ್ಲಿ ಓದ್ತಾ ಇದ್ದೇವೆ ಅಂದರೆ, ಹಾಗಿದ್ರೆ ಈ ಇಂಡಿಯಾ ಎಜುಕೇಷನ್ಗೂ ಫಾರಿನ್ ಎಜುಕೇಷನ್ಗೂ ಏನು ಡಿಫ್ರೆನ್ಸ್ ಇದೆ?
ಮ್ಯಾಮ್, ಈಗ ಎಜುಕೇಷನ್ ಡಿಫರೆನ್ಸ್ ವೈಸ್ ಅಂತ ಹೇಳಿದ್ರೆ MBBS ಇಂಡಿಯಾದಲ್ಲಿ ಓದಿದ್ರು ಅಷ್ಟೇ 19 ಸಬ್ಜೆಕ್ಟ್ ಓದಿಸ್ತಾರೆ, ಅಲ್ಲಿ ಓದಿಸಿದ್ರು 19 ಸಬ್ಜೆಕ್ಟೇ ಬರುತ್ತೆ. ಬಟ್ ಏನಾಗುತ್ತೆ ಅಂತ ಹೇಳಿದ್ರೆ ನಮ್ಮ ಭಾರತದಲ್ಲಿ ಅಂದರೆ ನಮ್ಮ ಏಷ್ಯಾದಲ್ಲಿ ನಾವು ಫಾಲೋ ಮಾಡೋದು ಬ್ರಿಟಿಷ್ ಪ್ಯಾಟ್ರನ್ನು. ಈಗ ಇಂಡಿಯಾ, ಶ್ರೀಲಂಕಾ, ಬಾಂಗ್ಲಾದೇಶ್, ನೇಪಾಲ್, ಚೈನಾ ಈ 5 ಕಂಟ್ರಿಯಲ್ಲಿ ಫಾಲೋ ಮಾಡೋದು ಟೋಟಲ್ ಆಗಿ ಬಂದು ಬ್ರಿಟಿಷ್ ಪ್ಯಾಟ್ರನನ್ನು ಫಾಲೋ ಮಾಡ್ತೀವಿ. ಈಗ ನಮ್ಮ ಏಷ್ಯಾ ಬಿಟ್ಟು ನಾವು ಹೊರದೇಶಕ್ಕೆ ಹೋಗ್ತೀವಿ, ನಾವು ರಷ್ಯಾಗೆ ಹೋಗ್ತೀವಿ, ನಾವು ಜಾರ್ಜಿಯಾಗೆ ಹೋಗ್ತೀವಿ, ಇಲ್ಲ ನಾವು ದುಬೈಗೆ ಹೋಗ್ತೀವಿ, ನಾವು ಬೆಲಾರಸ್ಗೆ ಹೋಗ್ತೀವಿ, ಅರ್ಮೇನಿಯಾಗೆ ಹೋಗ್ತೀವಿ. ಅಪಾರ್ಟ್ ಫ್ರಮ್ ಏಷ್ಯಾ ನೀವು ಯಾವುದೇ ಒಂದು ಕಂಟ್ರಿಗೆ ಹೋದರೂ ಕೂಡ ಅವರು ಫಾಲೋ ಮಾಡೋದೇ ಟೋಟಲ್ ಬಂದು ಅಮೆರಿಕನ್ ಸಿಸ್ಟಮ್. ಅಮೆರಿಕನ್ ಸಿಸ್ಟಮ್ ಏನಂದರೆ ಅದು CBSE board ಇದ್ದಂಗೆ, ಅದು ಸ್ವಲ್ಪ ಇನ್ ಡೆಪ್ತ್ ನಾಲೆಜ್ ಇರುತ್ತೆ, ಸ್ವಲ್ಪ ಟಫ್ ಇರುತ್ತೆ. ಸ್ಟೂಡೆಂಟು ಚೆನ್ನಾಗಿ ಫೋಕಸ್ ಮಾಡ್ಕೊಂಡು ಓದ್ಕೊಂಡ್ರೆ ಇಂಡಿಯಾಗೆ ಬಂದಮೇಲೆ ಒಂದು ಆ ಎಕ್ಸಿಟ್ ಎಕ್ಸಾಮ್ ಏನಿದೆಯೋ ಅದಷ್ಟು ಟಫ್ ಅನ್ಸಲ್ಲ ಮಕ್ಕಳಿಗೆ. ಸೊ ಆರಾಮಾಗಿ ಒಂದು ಪ್ರೊಸೀಜರ್ ಪ್ರಕಾರ ಮುಗಿಸ್ಕೊಂಡು ಮಾಡ್ಕೋಬೋದು.
ಓಕೆ ಓಕೆ, ಕಾಲರ್ ಇದ್ದಾರೆ ಒಬ್ಬರು, ಪ್ರಭಾಕರ್ ಅಂತ ದಾವಣಗೆರೆಯಿಂದ.
ಮಾ
ಹಲೋ
ನಮಸ್ತೆ ಮೇಡಮ್.
ಸರ್, ನಮಸ್ತೆ ಸರ್. ಸರ್ ಇದಾರೆ, ಮಾತಾಡಿ ಸರ್, ಪ್ರಶ್ನೆ ಏನು?
ಪ್ರಭಾಕರ್ ನಮಸ್ಕಾರ.
ನಮಸ್ತೆ ಸರ್, ಇದು ನನ್ನ ಮಗಳು CET ಬರೆದಿದ್ಲು, 145 ಬಂದಿದೆ.
ಕ್ಯಾಟಗರಿ ಯಾವ್ದು ಬರುತ್ತೆ?
ಸರ್, SC ಬರುತ್ತೆ.
ವೆರಿ ಗುಡ್, ಎಲಿಜಿಬಲ್ ಇದ್ದೀರಾ, ಏನು ಪ್ರಾಪರ್ ದಾವಣಗೆರೆಯಿಂದ ಮಾತಾಡ್ತಿದ್ದೀರಾ ಸರ್?
ಸರ್, ದಾವಣಗೆರೆಯಿಂದ ಚನ್ನಗಿರಿ.
ಚನ್ನಗಿರಿ ತಾಲೂಕು, ಚನ್ನಗಿರಿಯಿಂದ ಇದ್ದಾರೆ ಸ್ಟೂಡೆಂಟ್ಸ್ ಈ ವರ್ಷ ಸುಮಾರು ಹೋಗೋರು. ನಿಯರ್ ಬೈ ಆಫೀಸ್ ದಾವಣಗೆರೆ ಆಗುತ್ತೆ ನಿಮಗೆ, Mama's joint road, JJ medical college opposite. ಈಗ ನೀಟಲ್ಲಿ ಕೂಡ 145 ಅಂತ ಇದ್ದೀರಾ ಸರ್. ಇಂಡಿಯಾದಲ್ಲಿ ಸಿಗೋದು ಕಷ್ಟ ಇದೆ, ಅಬ್ರಾಡ್ಗೆ ಆಪ್ಷನ್ಸ್ ಇದೆ. ಇಂಡಿಯಾದಲ್ಲಿ ಓದಬೇಕಂದ್ರೆ ಡೊನೇಷನ್ ಕೊಡಬೇಕು, ಈಗ ಡೊನೇಷನ್ ಕಟ್ಟೋಕ್ಕಾಗಲ್ಲ. ಫಾರಿನಲ್ಲಿ ಇರುವಂಥ ಅವಕಾಶಗಳು ಸುಮಾರಿದೆ ಸರ್. ನಿಮ್ಮ ಚನ್ನಗಿರಿಯಿಂದ ಕೂಡ ಸ್ಟೂಡೆಂಟ್ಸ್ ಇದ್ದಾರೆ ಈ ವರ್ಷ ಟ್ರಾವೆಲ್ ಮಾಡೋರು, ಅವ್ರ ಜೊತೆ ಕೂಡ ಕನೆಕ್ಟ್ ಮಾಡಿಸೋಣಂತೆ ನಿಮಗೆ. ಇವತ್ತೇನಾದರೂ ಫ್ರೀ ಇದ್ದರೆ ಸ್ಪಾಟ್ ಅಡ್ಮಿಷನ್ ನಡೀತಿದೆ ದಾವಣಗೆರೆಯಲ್ಲಿ, ಡೈರೆಕ್ಟಾಗಿ ಕಾಲ್ ಮಾಡಿಕೊಂಡು ಒಂದು ಕನ್ಫರ್ಮೇಷನ್ ತೊಗೊಂಡು ಸೀದಾ ಆಫೀಸಿಗೆ ಬನ್ನಿ, ಇನ್ಫಾರ್ಮೇಷನ್ ಕಳಿಸ್ಕೊಡ್ತಾರೆ. ಓಕೆ ಆಯ್ತಂದರೆ ಮುಂದಿನ ಪ್ರೊಸೀಜರ್ ಆರಾಮಾಗಿ ಮಾಡ್ಕೋಬೋದು ಸರ್.
ಸರ್, ವಿದೇಶಕ್ಕೆ ಕಳ್ಸೋಕ್ಕೆ ಅದು ಇದು ಧೈರ್ಯ ಇಲ್ಲ.
ಧೈರ್ಯ ಇಲ್ಲ, ಐಡಿಯಾ ಇಲ್ವಾ? ಅರ್ಥ ಆಗಿಲ್ಲ.
ಇಲ್ಲ, ಐಡಿಯಾ ಏನೋ ಇದೆ, ಧೈರ್ಯ ಇಲ್ಲ. ಹೆಂಗೆ ಕಳ್ಸೋದು ಮಕ್ಕಳನ್ನ ಅಲ್ಲಿ?
ಧೈರ್ಯ ತುಂಬಿಸೋಕ್ಕೆ ತಾನೆ ಸರ್ ಡಾಕ್ಟರ್ ಡ್ರೀಮ್ಸ್ 15 ವರ್ಷದಿಂದ ಪ್ರಾಸೆಸ್ ಮಾಡ್ತಾ ಇದ್ದೀವಿ. ನಿಮ್ಮ ಲೋಕಲಿಂದನೇ ಸ್ಟೂಡೆಂಟ್ ಆಲ್ರೆಡಿ ಫಾರಿನಲ್ಲಿ ಸ್ಟಡಿ ಮಾಡ್ತಾ ಇದ್ದಾರೆ, ಏನು ವರಿ ಮಾಡೋ ನೆಸೆಸಿಟಿ ಇಲ್ಲ. ಯಾಕಂದರೆ ಇದು MBBS ಅಂದರೆ ಸ್ವಲ್ಪ ಧೈರ್ಯ ಮಾಡುವಂತಾನೆ ಒಂದು ಸಬ್ಜೆಕ್ಟು. ನೀವು ಇಂಡಿಯಾದಲ್ಲಿ ಆಗಿಲ್ಲ ಅಂತ ಸ್ವಲ್ಪ ಧೈರ್ಯ ಮಾಡಿದ್ರೆ ಆರಾಮಾಗಿ ಮಕ್ಕಳು MBBS ಮುಗಿಸ್ಕೊಂಡು ಬಂದ್ಬಿಡ್ತಾರೆ, ಏನು ವರಿ ಮಾಡೋ ನೆಸೆಸಿಟಿ ಇಲ್ಲ. ಇನ್ನೊಂದು ಏನಂದರೆ ಇತ್ತೀಚೆಗೆ ಈಗ ವಾರು ವಾರ ಅಂತ ಒಂದು ಕನ್ಫ್ಯೂಷನ್ ನಡೀತಿದೆ. ಅದು ಇರಾನ್ ಇರಾಕಲ್ಲಿ ನಡೀತಿತ್ತು, ಅದೂ ಮುಗ್ದೈತಿ. ಈಗ ಅದು ನಡೀತಿರೋದು ಎಲ್ಲೋ ಒಂದು ಕಡೆ, ನಾವಿಲ್ಲಿ ಸುಮ್ಮ ಪ್ಯಾನಿಕ್ ಆದರೆ ಇನ್ನೇನು ನೆಸೆಸಿಟಿ ಇಲ್ಲ. ಆ ಥರ ಏನಾದರೂ ಸಿಚುವೇಶನ್ ಇದ್ದರೆ ನಮಗೆ ಗೌರ್ಮೆಂಟೇ ವೀಸಾ ಕೊಡಲ್ಲ.
ಓಪನ್ ಆಗಿ ಹೇಳಬೇಕಂದ್ರೆ ಗೌರ್ಮೆಂಟ್ ವೀಸಾ ಕೊಡಬೇಕಂದ್ರೆ ಎಲ್ಲ ಕ್ಲಿಯರ್ ಇದ್ರೆ ತಾನೇ ವೀಸಾ ಕೊಡ್ತಾರೆ. ಈಗ ಗೌರ್ಮೆಂಟೇ ವೀಸಾ ಕೊಡ್ತಾ ಇದ್ದಾರೆ ಅಂತ ಹೇಳಿದ್ರೆ ವರಿ ಮಾಡೋ ನೆಸೆಸಿಟಿ ಇಲ್ಲ. ಅತಿ ಹೆಚ್ಚು ಹೆಣ್ಮಕ್ಳೇ ಟ್ರಾವೆಲ್ ಮಾಡ್ತಿರೋದು. ನಮ್ಮ ಹತ್ರ ಯಾರಾದರೂ ಬಾಯ್ಸ್ ನಂಬರ್ ಕೇಳಿದ್ರೆ ನಮ್ಮ ಹತ್ರ ಸ್ವಲ್ಪ ಟೆನ್ಷನ್ ಆಗುತ್ತೆ, ಎಲ್ಲಂಬ ಕೊಡೋದು ನಂಬರ್ ಅಂತ. ಹೆಣ್ಮಕ್ಳು ಕೇಳಿ ಎತ್ತಿದ ತಕ್ಷಣ ನಾವು ಆರಾಮಾಗಿ ಎತ್ಕೊಡ್ಬೋದು ನಂಬರು. ಸುಮಾರು ವಿದ್ಯಾರ್ಥಿಗಳಿದ್ದಾರೆ. ಸೊ ನಮಗೆ ಈಗ ದಾವಣಗೆರೆ, ಚನ್ನಗಿರಿ, ಚಿತ್ರದುರ್ಗ, ಹಾವೇರಿ, ಗದಗ, ಕೊಪ್ಪಳ, ಈ ಶಿವಮೊಗ್ಗ ಈ ಬೆಲ್ಟಿಂದ ಸುಮಾರು 100ಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿದ್ದಾರೆ ಈ ವರ್ಷ ಹೋಗೋರು.
ಓಕೆ,
ಸೊ ಅದಕ್ಕೋಸ್ಕರ ವರಿ ಮಾಡೋ ನೆಸೆಸಿಟಿ ಇಲ್ಲ ಸರ್. ನಮ್ಮದು ನಂಬರ್ ಬರ್ತಾ ಇದೆ, ಒಂದು ಸತಿ ಕಾಲ್ ಮಾಡ್ಕೊಳ್ಳಿ. ನಿಮ್ಮ ಚನ್ನಗಿರಿಯಿಂದ ಯಾರು ಹೋಗ್ತಿದ್ದಾರೆ ಅವ್ರ ಜೊತೆ ಅವ್ರು ಕನೆಕ್ಟ್ ಮಾಡ್ತಾರೆ, ಮಾತಾಡಿ. ಓಕೆ ಆಯ್ತಂದರೆ ಸೀದಾ ಆಫೀಸಿಗೆ ಬನ್ನಿ, ಒಂದು ಪ್ರಾಸೆಸನ್ನು ಮಾಡಿ. 6 ವರ್ಷ ಸರ್ವಿಸ್ ಕೊಡ್ತೀವಿ ಸರ್, ಏನು ವರಿ ಮಾಡೋ ನೆಸೆಸಿಟಿ ಇಲ್ಲ. ಈಗ 7,000 8,000 ಕಿಲೋಮೀಟ್ರ್ ದೂರ ಕಳಿಸ್ತಾ ಇದ್ದೀರಾ, ಮಿನಿಮಮ್ ಒಂದು 30-40 ಕಿಲೋಮೀಟ್ರ್ ದೂರ ಇದೆ ಆಫೀಸು. ಒಂದು ಸತಿ ವಿಸಿಟ್ ಮಾಡಿ, ಇನ್ಫಾರ್ಮೇಷನ್ ತಿಳ್ಕೊಳ್ಳಿ. ಓಕೆ ಆಯ್ತಂದ್ರೆ ಮುಂದಿನ ಪ್ರಾಸೆಸ್ ಮಾಡ್ಕೊಡೋಣ ಅಂತ.
ಹೌದು, thank you sir ಕಾಲ್ ಮಾಡಿದ್ದಕ್ಕೆ. ಮತ್ತೊಬ್ರು ಶಿವಮೊಗ್ಗದಿಂದ ವೆಂಕಟರಮಣ್ ಅಂತ ಇದ್ದಾರೆ. ಹಲೋ.
ಹಲೋ.
ಹಲೋ, ನಮಸ್ತೆ ಸರ್, ಹೇಳಿ ಸರ್.
ಮೇಡಮ್. ಹಾಂ ಮೇಡಮ್,
ಸರ್ ನಮಸ್ಕಾರ ಸರ್, Venkat ಅವ್ರು ಹೇಳಿ
Okay
MBBS ಆದಮೇಲೆ MD ಮಾಡೋದಕ್ಕೆ ಎಷ್ಟು ಖರ್ಚಾಗುತ್ತೆ ಮೇಡಮ್ ಫಾರಿನ್ನಲ್ಲಿ?
ಸರ್. MBBS ಮುಗ್ದೋಗಿದೆಯಾ?
ಹಾಂ,
ಎಲ್ಲಿ ಮುಗಿಸಿದ್ದೀರಾ ಸರ್ MBBS?
MBBS ಇದು ಹಾವೇರಿಯಲ್ಲಿ, ಕರ್ನಾಟಕ.
ಕರ್ನಾಟಕ ಹಾವೇರಿಯಲ್ಲಿ ಮುಗಿಸಿದಾರೆ, ಒಳ್ಳೇದು ಸರ್. ಯಾವ ಸ್ಪೆಷಲೈಸೇಷನ್ಸ್ ನೋಡ್ತಾ ಇದ್ದೀರಾ ಸರ್ PGಯಲ್ಲಿ?
ಅದು ಸರ್ಜರಿ.
ಸಾರಿ, ಸರ್ಜರಿ ನೋಡ್ತಾ ಇದ್ದೀರಾ ಸರ್.
ಹಾಂ
ನೋಡಿ, ಈಗ ನಿಮ್ಮ PG ಮಾಡೋಕ್ಕೆ ಅವಕಾಶ ಒಂದು ನಮ್ಮ ಭಾರತದಲ್ಲಿ ಮಾಡಬೇಕು, ಇಲ್ಲ ಅಂದರೆ top 5 country US, UK, Canada, Australia, New Zealand, ಈ 5 ಕಂಟ್ರಿಯಲ್ಲಿ ಆಪ್ಷನ್ಸ್ ಇರುತ್ತೆ ಸರ್.
ಹಾಂ
ನಮ್ಮದು ನಂಬರ್ ಬರ್ತಾ ಇದೆ, ಸತಿ ಕಾಲ್ ಮಾಡ್ಕೊಳ್ಳಿ, ಇನ್ಫಾರ್ಮೇಷನ್ ಅವ್ರು ಕಳಿಸ್ಕೊಡ್ತಾರೆ.
ಹಾಂ.
ಯಾವ ಸ್ಪೆಷಲೈಸೇಷನ್ಸ್ ಬೇಕು
ಅಲ್ಲ, ನೀವು ಹೇಳಿ ಸರ್ ಎಷ್ಟಾಗ್ಬೋದು? ಅಲ್ಲ, ನೀವು ಹೇಳಿ ಸರ್ ಎಷ್ಟಾಗ್ಬೋದು?
ಸರ್. ಏನಾಗುತ್ತೆ ಅಂದರೆ ನಿಮಗೆ ಅದು ಫ್ರೀ ಎಜುಕೇಷನ್ಗೆ ಫಸ್ಟು ಟ್ರೈ ಮಾಡಿಕೊಡ್ತೀನಿ ನಾನು, ಬಡ್ಜೆಟ್ ಬಿಟ್ಬಿಡಿ ನೀವು.
ಹಾಂ ಹಾಂ ಹಾಂ
PG ಅಂದರೆ ಏನಾಗುತ್ತೆ ಅಂದರೆ ನಾವು ಆ ಕಂಟ್ರಿಗೆ ಹೋಗ್ತೀರಂದರೆ ಆ್ಯಸ್ ಎ ಡಾಕ್ಟ್ರ್ ನಿಮಗೆ ಅವ್ರು ರೆಕ್ರೂಟ್ ಮಾಡ್ಕೊತಾರೆ.
ಹ್ಞೂ
ಆ ರೆಕ್ರೂಟ್ ಮಾಡಿಕೊಂಡು ಫ್ರೀ ಎಜುಕೇಷನ್ ಇದೆ ಕೆಲವು ಕಂಟ್ರಿಯಲ್ಲಿ, ಫಸ್ಟ್ ಅದು ಆಪ್ಷನ್ಸ್ ಕೊಡ್ತೀವಿ.
ಹಾಂ
ಆಗಿಲ್ಲ ಅಂದರೆ ಮಿನಿಮಮ್ ನಿಮಗೆ ಒಂದು ಬಜೆಟ್ ಅಂದರೆ 50-60 ಲಕ್ಷ ರೂಪಾಯಿ ಬಜೆಟ್ ಬರುತ್ತೆ ನಿಮಗೆ PG ಮಾಡೋಕ್ಕೆ.
ಹಾಂ ಹಾಂ 50-60?
50-60 ಲಕ್ಷ ರೂಪಾಯಿ ಆಗುತ್ತೆ.
ಹಾಂ ಹಾಂ.
okay okay sir, thank you. Doctor Dreams ಕಾರ್ಯಕ್ರಮದಲ್ಲಿ ಈಗೊಂದು ಪುಟ್ಟ ವಿರಾಮ.
ನಿಮ್ಗೆ ಡಯಾಬಿಟಿಸ್ ಇದೆಯಾ? ಹೆದರಬೇಡಿ, ನನ್ನ ಮಾತು ನಂಬ್ತಿರಲ್ವ? ಸುಮ್ಮನೆ ಈ ಆಯುರ್ಬಲ ಡಿಯನ್ನು ಸೇವನೆ ಮಾಡ್ತಾ ಬನ್ನಿ. ನಿಮ್ಮ ಕಣ್ಣು, ಕಿಡ್ನಿ, ಲಿವರು, ಬ್ರೈನು ಸೇಫ್ ಆಗುತ್ತೆ, ಶುಗರು ಕಡಿಮೆ ಆಗುತ್ತೆ.
ನನ್ನ ಕನಸಿನ ರಾಣಿ ನೀನೇನೆ.
DCP ma'am.
DCP
At ease.
ಚಲುವೆ ಚಲುವೆ.
ಆಯ್ತಲ್ವಾ ಸಂತೂರ್ ಮಮ್ಮಿ ಮೊಮೆಂಟ್? ಸಂತೂರ್ನಲ್ಲಿ ಹಳದಿ ಮತ್ತು ಚಂದನದ ಗುಣಗಳಿವೆ. ಚರ್ಮವನ್ನು ಮತ್ತಷ್ಟು ಹೊಳಪಿಸುತ್ತದೆ.
ಮೇಡಮ್, ನಿಮ್ಮನ್ನ ನೋಡ್ತಾ ಇದ್ರೆ ನನಗೆ ಅನ್ನಿಸ್ತಾ ಇದೆ
ನಿಮ್ಮ ವಯಸ್ಸನ್ನ ಅರೆಸ್ಟ್ ಮಾಡಿದ್ದೀರಾ ಅಂತ.
ಈ ವಾರ ಯಾವ ರಾಶಿಯವರಿಗೆ ಕಾದಿದೆ ಆಪತ್ತು? ಈ ವಾರ ಯಾವ ರಾಶಿಯವರಿಗೆ ಶುಭ ಫಲ? ಆರ್ಯವರ್ಧನ್ ಗುರೂಜಿ ಹುಟ್ಟುಹಬ್ಬ ಪ್ರಯುಕ್ತ ಬಂಪರ್ ಆಫರ್. ಒಂದು ತಿಂಗಳು ಉಚಿತ ಆನ್ಲೈನ್ ಜ್ಯೋತಿಷ್ಯ ಮತ್ತು ಜ್ಯೋತಿಷ್ಯ ತರಬೇತಿ. ವಾರ ಪರಿಹಾರ ಆರ್ಯ ಟಾಕ್ಸ್ ವೀಕ್ಷಿಸಿ ಸಂಜೆ 6 ಗಂಟೆಗೆ.
Welcome back sir. ಮತ್ತೊಬ್ರು ಕಾಲರ್ ಇದ್ದಾರೆ, ಅನ್ವೇಷ್ ಅಂತ ಬಳ್ಳಾರಿಯಿಂದ. ಹಲೋ
ಹಲೋ,
ಸರ್, ನಮಸ್ತೆ ಸರ್.
ಅನ್ವೇಷ್ ಅವರೇ ನಮಸ್ಕಾರ, ಹೇಳಿ ಸರ್.
ನಮಸ್ಕಾರ ರೀ.
Sir okay
ನಮಸ್ಕಾರ ಸರ.
ನಮಸ್ಕಾರ.
ನಮ್ಮ ಹುಡುಗಂದು 430 ಆಗೈತೆ ರೀ ನೀಟ್.
430 ಹೇಳ್ರಿ ಸರ್.
ಹಾಂ ರೀ.
ಯಾವ ಕ್ಯಾಟಗರಿ ಬರುತ್ತೆ ಸರ್ ತಮ್ಮದು?
ಕೆಟಗರಿ 1 ಬರುತ್ತೆ ರೀ. ಹೈದ್ರಾಬಾದ್ ಕರ್ನಾಟಕ ರಿಸರ್ವೇಷನ್ ಐತಿ ರೀ.
ಓಕೆ, OBC ಕ್ಯಾಟಗರಿಗೆ ಬರುತ್ತೆ.
ಹಾಂ ರೀ.
ಈಗ ಫಸ್ಟ್ ರೌಂಡ್ ನೋಡ್ಬೇಕು ನೀವು, ಯಾಕಂದರೆ 430ಗೆ ಡೌಟ್ ಇದೆ ಸರ್. ಯಾಕಂದರೆ ಒಂದು 450 ಮೇಲೆ ಹೋಗ್ತಾ ಇದೆ ಕಟ್ ಆಫ್.
ಹಾಂ, 435 ಇದೆ.
ಹಾಂ
ಹಾಂ ರೀ, 435 ಐತಿ ರೀ.
ಕರೆಕ್ಟು, 450 ಮೇಲೆ ಹೋಗ್ತಿದೆ ಕಟ್ ಆಫು. ಆಯ್ತಂದರೆ ಆಪ್ಷನ್ ಓಕೆ, ಇಲ್ಲ ಅಂದರೆ ಏನು ಮಾಡ್ತೀರಾ?
ಹೌದು ಹೌದು ರೀ.
ಅದಕ್ಕೋಸ್ಕರ ಸೀದಾ ನಮ್ಮದು ದಾವಣಗೆರೆ ಆಫೀಸ್ ಇದೆ, ಅದಕ್ಕೊಂದು ಸತಿ ಕಾಲ್ ಮಾಡಿ ಮಾತಾಡಿ ಇನ್ಫಾರ್ಮೇಷನ್ ತಿಳ್ಕೊಳ್ಳಿ. ಬಳ್ಳಾರಿಯಿಂದನೂ ಸ್ಟೂಡೆಂಟ್ಸ್ ಇದ್ದಾರೆ ಹೋಗೋರು.
ಹಾಂ
ಒಂದು ಆಪ್ಷನ್ ಬಿ ಅಂತ ಬುಕ್ ಮಾಡಿ ಇಟ್ಕೊಳ್ಳಿ
ಸರ್, ಖರ್ಚು ಎಷ್ಟು ಬರುತ್ತೆ ಸರ್? ಖರ್ಚು
ಸರ್. ಟೋಟಲ್ ನಿಮಗೆ ಒಂದು 20ರಿಂದ 23 ಲಕ್ಷ ಆಗುತ್ತೆ. 6 ವರ್ಷ ಟೈಮ್ ಇರುತ್ತೆ, 12 ಇನ್ಸ್ಟಾಲ್ಮೆಂಟ್ಸ್ ಇರುತ್ತೆ.
23 ಲಕ್ಷ 6 ವರ್ಷಕ್ಕೆ ರೀ.
ಹೌದು, 6 ವರ್ಷಕ್ಕೆ 12 ಇನ್ಸ್ಟಾಲ್ಮೆಂಟು. ಸೆಮ್ ಸೆಮ್ ಅಂದರೆ 6-6 ತಿಂಗಳು ಸ್ವಲ್ಪ ಸ್ವಲ್ಪ ನೀವು ಕಟ್ಕೊಂಡು ಬರ್ಬೋದು. 6 ವರ್ಷ ಟೈಮ್ ಕೊಡ್ತೀನಿ, 12 ಇನ್ಸ್ಟಾಲ್ಮೆಂಟ್ಸ್ ಇರುತ್ತೆ ಸರ್.
ಹಾಂ ಸರ್. ಆಮೇಲೆ ಇದು ಅಂದರೆ ನಿಮ್ದು ಬರೇ ಕಾಲೇಜ್ ಫೀಸ್ ಆಯ್ತು ರೀ ಇದು.
ಕಾಲೇಜ್ ಫೀಸ್, ಹಾಸ್ಟೆಲ್ ಫೀಸ್, ಊಟ ಸೇರಿ.
ಕಾಲೇಜ್ ಫೀಸು, ಹಾಸ್ಟೆಲ್ಲು, ಊಟ ಎಲ್ಲ ಸೇರಿ ರೀ.
ಕರೆಕ್ಟು.
ಹೋಗಕ್ಕೆ ಫ್ಲೈಟ್, ಬರಕ್ಕೆ ಫ್ಲೈಟ್ ರೀ.
ಫ್ಲೈಟಿಗೆ ನೋಡಿ, ಈಗ ಫ್ಲೈಟ್ದು ಏನಾಗುತ್ತೆ ಅಂದರೆ ಮ್ಯಾಂಡೇಟ್ರಿ ಇಲ್ಲ. ನೀವು ಈಗ ಸ್ಟೂಡೆಂಟ್ ಫಸ್ಟ್ ಟೈಮ್ ಹೋಗಬೇಕಾದ್ರೆ ಒಂದು 30-35 ಸಾವಿರ ರೂಪಾಯಿ ಬರುತ್ತೆ. ನೆಕ್ಸ್ಟ್ ಹಿಂಗೆ 5 ವರ್ಷಕ್ಕೆ ಒಂದು 1.5 ಲಕ್ಷ ರೂಪಾಯಿ ಟೋಟಲ್.
ಹಾಂ ರೀ.
ಹೋಗೋದು ಬರೋದು, ಊಟ, ವಸತಿ, ಹಾಸ್ಟೆಲು, ಕಾಲೇಜ್ ಎಲ್ಲ ಸೇರಿಸಿದ್ರೆ ಒಂದು 25 ಲ್ಯಾಕ್ ರುಪೀಸ್ ಬೇಕಾಗುತ್ತೆ, ಇನ್ಕ್ಲೂಡಿಂಗ್ ಟ್ರಾವೆಲ್ ಅಂದರೆ.
ಹಾಂ ರೀ. ಅಂದ್ರೆ 6 ವರ್ಷಕ್ಕೆ ರೀ 25 ಲಕ್ಷ.
ಹೌದು.
6 ವರ್ಷಕ್ಕೆ ಸರ್. ಇದು ದಾವಣಗೆರೆ ಐತೇನು ಸರ್ ಇದು ಆಫೀಸ್? ಬಳ್ಳಾರಿಯಾಗ ಇಲ್ಲ ಸರ್.
ಬಳ್ಳಾರಿಯಲ್ಲಿ ನಮ್ಮದು ನೆಕ್ಸ್ಟ್ ವೀಕ್ ಸೆಮಿನಾರ್ ಇದೆ. ಅವ್ರ ಜೊತೆ ಫಸ್ಟ್ ಒಂದು ಸತಿ ಕನೆಕ್ಟ್ ಮಾಡಿ ಮಾತಾಡಿ.
ಹ್ಞೂ ರೀ.
ನಂಬರ್ ಬರ್ತಿದೆ ನೋಡಿ, 9035061122. ಆ ನಂಬರ್ಗೆ ಒಂದು ಸತಿ ಕಾಲ್ ಮಾಡಿ ಫಸ್ಟ್ ಇನ್ಫಾರ್ಮೇಷನ್ ಕಳಿಸ್ತಾರೆ ಅವರು.
ಹಾಂ, 90350 ಸರ್. ಹಾಂ ಸರ್, 90350 61122 sir.
ಹಾಂ ಹೌದು, ಆ ನಂಬರಿಗೆ ಫೋನ್ ಮಾಡ್ಕೊಳ್ಳಿ, ಇನ್ಫಾರ್ಮೇಷನ್ ತಿಳ್ಕೊಳ್ಳಿ. ದಾವಣಗೆರೆ ಆಫೀಸಿಂದ ನಿಮಗೆ ಫೋನ್ ಮಾಡಿ ಇನ್ಫಾರ್ಮೇಷನ್ ಕೊಡ್ತಾರೆ ಸರ್ ಅವರು.
ಹ್ಞೂ sir. Okay sir, thank you sir, thank you.
Thank you sir.
okay sir, thank you for calling sir. ಇನ್ನು ಸ್ಪಾಟ್ ಅಡ್ಮಿಷನ್ ನಡೀತಾ ಇದೆ ಅಂತ ಹೇಳಿದ್ರಿ ಸರ್, ಎಲ್ಲೆಲ್ಲಿ ನಡೀತಾ ಇದೆ ಇವಾಗ?
ಇವತ್ತು ಸ್ಪಾಟ್ ಅಡ್ಮಿಷನ್ 5 ಕಡೆ ನಡೀತಾ ಇದೆ ಮೇಡಮ್.
ಹಾಂ.
ಸ್ಪಾಟ್ ಅಡ್ಮಿಷನ್ ಬ್ಯಾಂಗ್ಳೂರಲ್ಲಿ ನಡೀತಿದೆ. ಕೋರಮಂಗಲ ಸೋನಿ ವರ್ಲ್ಡ್ ಸಿಗ್ನಲಲ್ಲಿ ಆಫೀಸ್ ಇದೆ. ನಿಯರ್ ಬೈ ಬೆಂಗಳೂರು ಇರೋರಿಗೆ ಇವತ್ತೊಂದು ಆಪರ್ಚುನಿಟಿ ಇದೆ. ಸೀದಾ ಆಫೀಸಿಗೆ ಬಂದರೆ ಒಂದು ಸ್ಪಾಟ್ ಅಡ್ಮಿಷನ್ ಮಾಡಿಕೊಂಡ್ರೆ ಸುಮಾರು ಟಾಪ್ ಗೌರ್ಮೆಂಟ್ ಮೆಡಿಕಲ್ ಕಾಲೇಜು ಕ್ಲೋಸಿಂಗಲ್ಲಿದೆ ಈಗ.
ಹ್ಞೂ
ಸೊ ಇವತ್ತು ನಾಳೆ ಅಷ್ಟರಲ್ಲಿ ಅಡ್ಮಿಷನ್ಸ್ ಕ್ಲೋಸ್ ಆಗ್ತಾ ಇದೆ ಮೋಸ್ಟ್ ಆಫ್ the medical ಕಾಲೇಜಲ್ಲಿ. So as soon as possible 10th marks card, 12th marks card, Aadhaar card ಒಂದು ಫೋಟೋ ತಗೊಂಡು ಸೀದಾ ಬೆಂಗಳೂರು ಆಫೀಸಿಗೆ ಬಂದರೆ ಸ್ಪಾಟ್ ಅಡ್ಮಿಷನ್ ಮಾಡ್ಕೋಬೋದು. ಮತ್ತು ದಾವಣಗೆರೆಯಲ್ಲಿ ಕೂಡ ಸ್ಪಾಟ್ ಅಡ್ಮಿಷನ್ ನಡೀತಿದೆ. JJM college opposite Mama's joint ರೋಡಲ್ಲಿ ದಾವಣಗೆರೆಯಲ್ಲಿ ಕೂಡ ಆಫೀಸ್ ನಡೀತಿದೆ. ಮತ್ತು ಹುಬ್ಬಳ್ಳಿಯಲ್ಲಿ ಕೂಡ ಇವತ್ತು ಸ್ಪಾಟ್ ಅಡ್ಮಿಷನ್ ಕ್ಯಾಂಪನ್ನು ಇಟ್ಟಿದ್ದೀವಿ. ವಿದ್ಯಾನಗರ್ ಈಗ ನಿಮಗೆ ಮಿಶ್ರಾಪೇಡ ಆಪೋಸಿಟೇ ಇದೆ, ಆಕಾಶ್ ಇನ್ಸ್ಟಿಟ್ಯೂಟ್ ಕೆಳಗೆ. ಸೀದಾ ಅಲ್ಲಿ ಬಂದರೆ ಸ್ಪಾಟ್ ಅಡ್ಮಿಷನ್ ನಡೀತಿದೆ. ಮತ್ತು ನಿಮಗೆ ಗುಲ್ಬರ್ಗಾದಲ್ಲೂ ಕೂಡ ಇವತ್ತು ಸ್ಪಾಟ್ ಅಡ್ಮಿಷನ್ ನಡೀತಿದೆ. ಮತ್ತು ಇನ್ನೊಂದು ಏನಂದರೆ ಮೈಸೂರಲ್ಲಿ hotel Sabab bus stand opposite hotel Paivista ಹೋಟೆಲಲ್ಲಿ ಸುಮಾರು ಇವತ್ತಿಲ್ಲ ಅಂದರೂ ಕೂಡ ಒಂದು 45 to 50 student gather ಆಗ್ತಾ ಇದ್ದಾರೆ.
ಹ್ಞೂ
ಸುಮಾರು ಸ್ಪಾಟ್ ಅಡ್ಮಿಷನ್ ನಡೀತಿದೆ. ಆಲ್ರೆಡಿ ಬೆಳಿಗ್ಗೆ 9 ಗಂಟೆನೇ ವಾಕಿಂಗ್ ಸ್ಟಾರ್ಟ್ ಆಗಿದೆ. ಸೊ ಯಾರು ಇವಾಗ MBBS ಮಾಡಬೇಕು, ನೀಟಲ್ಲಿ ಕಡಿಮೆ ಮಾರ್ಕ್ಸ್ ಬಂದಿದೆ ಅಂಥ ವಿದ್ಯಾರ್ಥಿಗಳಿಗೆ, ಮೈಸೂರಲ್ಲಿ ಇರುವಂಥ ವಿದ್ಯಾರ್ಥಿಗಳಿಗೆ, ನಿಯರ್ ಬೈ ಇರುವಂಥ ವಿದ್ಯಾರ್ಥಿಗಳಿಗೆ ಒಂದು ಗೋಲ್ಡನ್ ಆಪರ್ಚುನಿಟಿ ಇದೆ. ಆ್ಯಸ್ ಸೂನ್ ಆಸ್ ಪಾಸಿಬಲ್ ಬಂದರೆ ಒಂದು ಟಾಪ್ ಮೆಡಿಕಲ್ ಕಾಲೇಜಲ್ಲಿ MBBS ಮಾಡೋಕ್ಕೆ ಅವಕಾಶ ಮಾಡಿಕೊಡ್ಬೋದು.
ಓಕೆ, ಇನ್ ಕೇಸ್ ಇವತ್ತೇನಾದರೂ ಮಿಸ್ ಆದರೆ ಮತ್ತೆ ಹೇಗೆ ಕಾಂಟ್ಯಾಕ್ಟ್ ಮಾಡ್ಬೋದು ಸರ್ ನಿಮ್ಮನ್ನು?
ಸೇಮ್ ನಂಬರ್ಗೆ ಕಾಲ್ ಮಾಡಿಕೊಂಡು ಸೀದಾ ನಿಯರ್ ಬೈ ಬ್ರಾಂಚ್ ಅಂದರೆ ಮೈಸೂರು ಅಂದರೆ 1.5 hour journey highway ಇದೆ, 2 ಅವರ್ಸಲ್ಲಿ ಬೆಂಗಳೂರು ರೀಚ್ ಆಗ್ತಾರೆ.
ಹಾಂ. ಹ್ಞೂ ಹ್ಞೂ
ಆಫೀಸಿಗೆ ಬಂದು ಡೈರೆಕ್ಟಾಗಿ ಮುಖಾಮುಖಿ ಮಾತಾಡಿಕೊಂಡು ಪ್ರಾಸೆಸನ್ನು ಅರ್ಥ ಮಾಡಿಕೊಂಡು ರಿಜಿಸ್ಟ್ರೇಷನ್ ಮಾಡ್ಕೊಂಡು ಹೋಗ್ಬೋದು. ಸುಮಾರು ಇಲ್ಲ ಅಂದರೂ ಕೂಡ ನಿಯರ್ ಬೈ ಮೈಸೂರು 50ಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು, proper Mysuru city more than 50 students ಇದ್ದಾರೆ.
ಹ್ಞೂ ಓಕೆ.
ಸೊ ಅದಕ್ಕೋಸ್ಕರ ವರಿ ಮಾಡೋ ನೆಸೆಸಿಟಿ ನಮ್ದು ಏನಂದರೆ ಗ್ರೂಪಲ್ಲೇ ಮಕ್ಕಳು ಹೋಗಬೇಕು.
ಹ್ಞೂ
ನಾವು ಯಾವುದೇ ರೀತಿ ಒಂದು ಸಿಂಗಲಾಗಿ ಕಳಿಸಲ್ಲ, ಗ್ರೂಪಲ್ಲಿ ಕಳಿಸ್ತಿರೋದ್ರೆ ನಮಗೆ ನಿಮಗೊಂದು ಆಪರ್ಚುನಿಟಿ ಇರುತ್ತೆ, ಒಂದು ಕಾನ್ಫಿಡೆಂಟ್ ಆಗಿ ಮಕ್ಕಳು ಕಳಿಸ್ಬೋದು.
ಹ್ಞೂ
ಹೆಣ್ಮಕ್ಳಾಗಿರಲಿ ಗಂಡು ಮಕ್ಕಳಾಗಿರಲಿ ಒಂದು ಭಯ ಅನ್ನೋದು ಇದ್ದೇ ಇರುತ್ತೆ ತಂದೆ ತಾಯಿಗೆ.
ಹೌದು.
ಅದಕ್ಕೆಲ್ಲ ಬಂದು ಒಂದು ಪರಿಹಾರ ಕೊಡ್ತೀವಿ ನಾವು, ಏನು ವರಿ ಮಾಡೋ ನೆಸೆಸಿಟಿ ಇಲ್ಲ. ನಿಮಗೆ ಸ್ಟೂಡೆಂಟ್ಗೆ ಇಲ್ಲಿಂದ ಅಡ್ಮಿಷನ್ ಮಾಡಿ ಮಕ್ಕಳ ಜೊತೆ ಕರ್ಕೊಂಡು ಹೋಗಿ 10 ದಿವಸ ಇದ್ದು ರಿಜಿಸ್ಟ್ರೇಷನ್ ಮಾಡಿ ಮುಗಿಸ್ಕೊಂಡು ಇಂಡಿಯಾಗೆ ವಾಪಸ್ ಬರೋವರೆಗೂ ಜವಾಬ್ದಾರಿ ಇರುತ್ತೆ. ಸೊ ಅದಕ್ಕೋಸ್ಕರ ವರಿ ಮಾಡೋ ನೆಸೆಸಿಟಿ ಇಲ್ಲ.
ಓಕೆ
ಸ್ಪಾಟ್ ಅಡ್ಮಿಷನ್ ನಡೀತಿದೆ, ಡಾಕ್ಯುಮೆಂಟ್ ಇರೋದನ್ನು ತಗೊಂಡು ಆಫೀಸಿಗೆ ವಿಸಿಟ್ ಮಾಡಿ. ಕಡಿಮೆ ಬಜೆಟ್ಟು 20ರಿಂದ 23 ಲಕ್ಷ ಬಡ್ಜೆಟು, 6 ವರ್ಷ ಟೈಮ್, 12 ಇನ್ಸ್ಟಾಲ್ಮೆಂಟ್ಸು, ಇದೆಲ್ಲ ನಿಮಗೆ ಮಾಹಿತಿ 1 to 1 ಸೆಕ್ಷನಲ್ಲಿ ಸಿಗುತ್ತೆ. ಸ್ಪಾಟ್ ಸೆಮಿನಾರ್ಗಳು ನಡೀತಾ ಇದೆ, ಕಾಲ್ ಮಾಡಿಕೊಂಡು ವಿಸಿಟ್ ಮಾಡಿ ನಿಮ್ಮ ಡ್ರೀಮನ್ನು ಫುಲ್ಫಿಲ್ ಮಾಡೋಕ್ಕೆ ಒಂದು ಒಳ್ಳೆಯ ಅವಕಾಶ ಇದೆ.
ಓಕೆ, ಇನ್ನು ಫಾರಿನ್ ಅಂದರೆ ಮೇನ್ ಸೇಫ್ಟಿ ನೀವು ಹೇಳಿದ್ರಿ, safety and food and hostel facilities, ಇದ್ರ ಬಗ್ಗೆ ಹೇಗಿದೆ ಅಲ್ಲಿ?
ಮೇಡಮ್, ಈಗ ಏನಾಗುತ್ತೆ ಅಂತ ಹೇಳಿದ್ರೆ, ಈಗ ಯಾವುದೇ ರೀತಿ ಮಕ್ಕಳು ಕಳಿಸ್ಬಿಟ್ಟು ಎಕ್ಸ್ಪೀರಿಯನ್ಸ್ ತೊಗೊಳ್ಳಲ್ಲ.
ಹಾಂ.
ಆಲ್ರೆಡಿ ನಾನು ಆ ಕಂಟ್ರಿ ವಿಸಿಟ್ ಮಾಡಿರ್ತೀನಿ.
ಹ್ಞೂ
ಯಾವುದೇ ಒಂದು ಮೆಡಿಕಲ್ ಕಾಲೇಜ್ಗೆ ನಾನು ರೆಕಮೆಂಡ್ ಮಾಡ್ತೀನಿ ಅಂದರೆ ಫಸ್ಟ್ ವೀಡಿಯೋ ರಿಲೀಸ್ ಆಗುತ್ತೆ. ನಮ್ಮದೊಂದು ವೀಡಿಯೋ ಅಲ್ಲಿ ಲೈವಲ್ಲಿ ಹೋಗಿ ಮಾತಾಡಿ ಪ್ರೊಸೀಜರನ್ನು ಮಾಡೋದು.
ಓಕೆ.
ಆ ಮೆಡಿಕಲ್ ಕಾಲೇಜಲ್ಲಿ ಹೇಗಿರುತ್ತೆ ಪ್ರಾಸೆಸ್ಸು, ಎಷ್ಟು ವರ್ಷ ಹಳೆ ಕಾಲೇಜಿದು, ನಮ್ಮ ಕರ್ನಾಟಕ ಮಕ್ಕಳು ಬಂದರೆ ಇಲ್ಲಿ ಸೇಫಾಗಿರ್ಬೋದಾ?
ಹ್ಞೂ
ಯಾಕಂದರೆ ಆ್ಯಸ್ ಎ ಒಂದು ಪೇರೆಂಟ್ ಒಂದು ಪ್ಲೇಸಲ್ಲಿ ನಿಂತ್ಕೊಂಡು ಹೇಗೋ ಜವಾಬ್ದಾರಿಯಾಗಿ ಮಕ್ಕಳಿಗೆ ಕಳಿಸ್ತಾರೋ ಅದೇ ಸ್ಥಾನದಲ್ಲಿ ನಾನು ನಿಂತ್ಕೊಂಡು ಮಕ್ಕಳಿಗೆ MBBS ಮುಗಿಸ್ಕೊಡ್ಬೇಕು. ಅಂದರೆ ಆ ಮೆಡಿಕಲ್ ಕಾಲೇಜಲ್ಲಿ ಹೋಗಿ ಕಾಲೇಜ್ ಯಾವ ಥರ ಇದೆ, ವಾತಾವರಣ ಹೇಗಿದೆ, ರಿಜಿಸ್ಟ್ರೇಷನ್ ಹೇಗಿದೆ, ಇದೆಲ್ಲ ಒಂದು ಪ್ರಾಸೆಸ್ಗೋಸ್ಕರ ರಿಜಿಸ್ಟ್ರೇಷನ್ ಮಾಡಿ ಸ್ಟೂಡೆಂಟ್ ಇಂಡಿಯಾಗೆ ವಾಪಸ್ ಬರೋವರೆಗೂ we take care of entire thing. So ಅದಕ್ಕೋಸ್ಕರ ವರಿ ಮಾಡೋ ನೆಸೆಸಿಟಿ ಇಲ್ಲ. ಟೋಟಲ್ ಹೋಲ್ ಆ್ಯಂಡ್ ಸೋಲ್ ಜವಾಬ್ದಾರಿ ಡಾಕ್ಟರ್ ಡ್ರೀಮ್ಸೇ ಆಗಿರುತ್ತೆ.
ಓಕೆ.
ಸೊ ಅದಕ್ಕೋಸ್ಕರ ಸೇಫಾಗಿರ್ತಾರೆ ಮಕ್ಕಳು. ಇಂಡಿಯನ್ ಫುಡ್ ಫೆಸಿಲಿಟಿ ಇದೆ, ಮತ್ತು ಬಾಯ್ಸಿಗೆ ಬೇರೆ ಹಾಸ್ಟೆಲ್ ಇದೆ, ಗರ್ಲ್ಸಿಗೆ ಬೇರೆ ಹಾಸ್ಟೆಲ್ ಇದೆ. ಕೆಲವು ಕಾಲೇಜಲ್ಲಿ ಬಂದು ಕಾಮನ್ ಹಾಸ್ಟೆಲ್ ಕೊಟ್ಟಿದ್ದಾರೆ ಗೌರ್ಮೆಂಟ್ ಕಡೆಯಿಂದ. ಮಿನಿಮಮ್ ಪ್ಯಾಕೇಜಲ್ಲಿ ಸ್ಟೂಡೆಂಟ್ ಓದ್ಕೊಂಡು ಇಂಡಿಯಾಗೆ ಬರೋವರೆಗೂ ಟೋಟಲ್ ಜವಾಬ್ದಾರಿ ಡಾಕ್ಟರ್ ಡ್ರೀಮ್ಸ್ ಆಗಿರುತ್ತೆ ಮೇಡಮ್.
ಈಗ ನಿಮ್ಮ ಕಡೆಯಿಂದ ಹೋಗಿರೋ ಸ್ಟೂಡೆಂಟ್ಸ್ ಎಲ್ಲ ಇಂಡಿಯನ್ಸ್ ಎಲ್ಲ ಒಂದೇ ಕಡೆ ಇರ್ತಾರಾ ಸರ್? ಒಂದು ಕಂಟ್ರಿ ಸ್ಟೂಡೆಂಟ್ಸ್ ಎಲ್ಲ ಒಂದೇ ಕಡೆ ಇರ್ತಾರಾ?
ಹಂಗಿರಲ್ಲ. ಯಾಕಂದರೆ ಈಗ ಎಕ್ಸಾಂಪಲ್ ರಷ್ಯಾ ಅಂದರೆ 22 ಮೆಡಿಕಲ್ ಕಾಲೇಜ್ ಬರುತ್ತೆ.
ಹಾಂ. ಓಕೆ
ಒಂದೊಂದು ಮೆಡಿಕಲ್ ಕಾಲೇಜು 500-600 ಕಿಲೋಮೀಟರ್ ದೂರ ಇರುತ್ತೆ. It is not like ಒಂದೇ ಪ್ಲೇಸಲ್ಲಿ ಇರಲ್ಲ.
okay okay. ಹಾಂ ಹಾಂ.
ಸುಮಾರು ರಷ್ಯಾ ಅನ್ನೋದು ಅತಿ ದೊಡ್ಡ ಕಂಟ್ರಿ, ಅದು 17% ಭೂಮಿ ಇರೋದೇ ಅವ್ರ ಹತ್ರ.
ಹ್ಞೂ, ಹೌದು ಹೌದು.
ಅತಿ ದೊಡ್ಡ ಕಂಟ್ರಿ. ಒಂದು ಕಾಲೇಜಿನ ಇನ್ನೊಂದು ಕಾಲೇಜ್ ಹೋಗಿ 500 ಕಿಲೋಮೀಟರ್ ದೂರ ಇರುತ್ತೆ. ಸೊ ಅದಕ್ಕೋಸ್ಕರ ಎಲ್ಲ ಟೋಟಲ್ ರಷ್ಯಾದಲ್ಲಿ ನಾನೇ ಈಗ ಆಲ್ಮೋಸ್ಟ್ ಆಗಸ್ಟಿಂದ ಡಿಸೆಂಬರ್ವರೆಗೂ ಟ್ರಾವೆಲ್ ಇರುತ್ತೆ ನಂದು.
ಹ್ಞೂ ಹ್ಞೂ ಹ್ಞೂ.
ವರಿ ಮಾಡೋ ನೆಸೆಸಿಟಿ ಇಲ್ಲ. ಪೋಷಕರಿಗಂತೂ ಸುಮಾರು ಜನ ನನ್ನ ವೀಡಿಯೋಸ್ ನೋಡಿದ್ದಾರೆ, ವಿದ್ಯಾರ್ಥಿಗಳು ನೋಡಿದ್ದಾರೆ. ಸೊ ಅದಕ್ಕೋಸ್ಕರ ಒಂದು ಧೈರ್ಯ ತುಂಬುವಂಥ ಕೆಲಸ ಅಂತೂ ಡಾಕ್ಟರ್ ಡ್ರೀಮ್ಸ್ ಮಾಡ್ತಾ ಇದೆ.
ನೀವು ಎವ್ರಿ ಕಾಲೇಜ್ಗೂ ನೀವು ಹೋಗ್ತೀರಾ ನೀವು?
ಕಂಪಲ್ಸರಿ ಹೋಗಲೇಬೇಕಾಗತ್ತೆ.
ಓಕೆ.
ಯಾಕಂದರೆ ಆ ಮೆಡಿಕಲ್ ಕಾಲೇಜಲ್ಲಿ ಅಡ್ಮಿಷನ್ ಮಾಡಿದ್ರೆ ನಮ್ಮದು ಡೈರೆಕ್ಟ್ ಕಾಂಟ್ರಾಕ್ಟ್ ಇರುತ್ತೆ. It is not like ಈಗ ಸುಮಾರು ಏಜೆನ್ಸೀಸ್ ಇದೆ, ಇಲ್ಲಿ ಮಹಾರಾಷ್ಟ್ರಕ್ಕೆ ಫೈಲ್ ಕೊಡ್ತಾರೆ, ಡೆಲ್ಲಿಯವ್ರಿಗೆ ಫೈಲ್ ಕೊಡ್ತಾರೆ, ಹಂಗಿರಲ್ಲ.
ಹ್ಞೂ
ಟೋಟಲ್ ಪ್ರಾಸೆಸ್ ನಮ್ಮದೇ ಎಕ್ಸ್ಕ್ಲೂಸಿವ್ ಕಾಂಟ್ರಾಕ್ಟ್ ಇರೋದ್ರಿಂದ ರಿಜಿಸ್ಟ್ರೇಷನ್ ನಾವು ಮಾಡಲೇಬೇಕಾಗುತ್ತೆ. ಸೊ ಅದಕ್ಕೋಸ್ಕರ ಪ್ರತಿಯೊಂದು ಮೆಡಿಕಲ್ ಕಾಲೇಜಲ್ಲೂ ಹೋಗಬೇಕು, ಪ್ರಾಸೆಸ್ ಮಾಡ್ಕೋಬೇಕು.
ಹ್ಞೂ.
ಸುಮಾರು ಜನ ಸುಮಾರು ಏಜೆನ್ಸೀಸಲ್ಲಿ ಅಡ್ಮಿಷನ್ ಮಾಡ್ಕೊಂಡಿರ್ತೀರಾ. ಸ್ವಲ್ಪ ದಯವಿಟ್ಟು ಯಾವ್ಯಾವ ಮೆಡಿಕಲ್ ಕಾಲೇಜಲ್ಲಿ ಅಡ್ಮಿಷನ್ ಮಾಡಿದ್ದೀರಾ, ಆ ಮೆಡಿಕಲ್ ಕಾಲೇಜಲ್ಲಿ ಅವ್ರದ್ದು ಎಕ್ಸ್ಪೀರಿಯನ್ಸ್ ಸ್ಟೂಡೆಂಟ್ಸ್ ಇದ್ದಾರಾ, ಇದೆಲ್ಲ ಸ್ವಲ್ಪ ತಿಳ್ಕೊಂಡು ಅಡ್ಮಿಷನ್ ಮಾಡಬೇಕು. ಯಾಕಂದರೆ ಬರೋರೆಲ್ಲ 15 ವರ್ಷ 20 ವರ್ಷ ಅಂತ ಹೇಳ್ತಾರೆ. ಆ ಆಫೀಸ್ ಎಷ್ಟು ವರ್ಷದಿಂದ ನೀವು ಇದ್ದೀರಾ ಇಲ್ಲಿ, ಅದೆಲ್ಲ ಗಮನಕ್ಕೆ ತರಬೇಕು.
ಹೌದು ಹೌದು.
ಯಾಕಂದರೆ ಇವತ್ತು ಸುಮಾರು ಸ್ಕ್ಯಾಮ್ಗಳಾಗ್ತಾ ಇದೆ. ಒಂದೇ ಸತಿ ಪ್ಯಾಕೇಜ್ಗಳು ತೊಗೊಬಿಡೋದು. ಈಗ there are some ಜಾರ್ಜಿಯಾದಲ್ಲಿ ಇರುವಂಥ ಮೆಡಿಕಲ್ ಕಾಲೇಜಸಲ್ಲಿ ಯಾವುದೇ ರೀತಿ ಆ ಪ್ಯಾಕೇಜ್ ಸಿಸ್ಟಮ್ ಅನ್ನೋದಿಲ್ಲ.
ಹ್ಞೂ
ಏಜೆನ್ಸೀಸ್ ಏನು ಮಾಡಿ ಇವರು ಬಿಸ್ನೆಸ್ ಡೆವಲಪ್ಮೆಂಟ್ಗೋಸ್ಕರ ಏನು ಮಾಡ್ತಿದ್ದಾರೆ, ಒಂದೇ ಸತಿ ಪ್ಯಾಕೇಜನ್ನು ತೊಗೊಂಡು ಆ ಪ್ರಾಸೆಸನ್ನು ಮಾಡ್ತಾ ಇದ್ದಾರೆ. ಸೊ ಇದೆಲ್ಲ ಬಂದು ಸ್ವಲ್ಪ ಅದೆಲ್ಲ ಸ್ವಲ್ಪ ಅವಾಯ್ಡ್ ಮಾಡ್ಕೋಬೇಕು. ನಿಮ್ಮ ದುಡ್ಡೇ ನೀವು ಡಬಲ್ ಮಾಡೋಕ್ಕಾಗ್ತಿಲ್ಲ ಇವತ್ತು. ಯಾರಿಗೂ ಒಬ್ರಿಗೆ ಕೊಟ್ಟು ಅದೆಲ್ಲ ಸ್ಕ್ಯಾಮಲ್ಲಿ ಸಿಗಾಕೊಳ್ಳೋಕ್ಕಿಂತ ನಿಮ್ಮ ಫೀಸು ಡಾಟಾ ಕಾಲೇಜಿಗೆ ಕಟ್ಟಿ.
ಹ್ಞೂ.
ಯಾವುದೇ ರೀತಿ ಇಲ್ಲಿ ಕಟ್ಟೋ ನೆಸೆಸಿಟಿ ಇಲ್ಲ, ಸೀದಾ ಕಾಲೇಜಿಗೆ ಕಟ್ಟಿ ರೆಸಿಪ್ಟ್ಗಳು ತಗೊಳ್ಳಿ. ಯಾವುದೇ ಫಾರಿನಲ್ಲಿ ಒಂದು ಒನ್ ಟೈಮ್ ಪ್ಯಾಕೇಜ್ ಅನ್ನೋದು ಸಿಸ್ಟಮ್ ಇಲ್ಲ. ಸೊ ಅದಕ್ಕೋಸ್ಕರ ನಿಮ್ಮ ಫೀಸ್ ನೀವು ವರ್ಷಕ್ಕೊಂದ್ಸತಿ ಕಟ್ಕೊಳ್ಳಿ.
ಹಾಂ.
ಇಲ್ಲ ದುಡ್ಡು ಎಲ್ಲೊಂದು ಕಡೆ ನಮ್ಗೆ ಪ್ರಾಪರ್ಟಿ ಸೇಲ್ ಆಗಿದೆ, ಏನೋ ಒಂದಿದೆ, ಆ ದುಡ್ಡು ಬರ್ತಿದೆ, ಎಲ್ಲೊಂದು ಫಿಕ್ಸೆಡ್ ಡೆಪಾಸಿಟ್ ಇಟ್ಕೊಳ್ಳಿ, ಅಲ್ಲಿಂದ ಬರೋ ಇಂಟ್ರೆಸ್ಟಲ್ಲಿ ಮಕ್ಕಳು ಫೀಸ್ ಕಟ್ಕೋಬೋದು. ಸೊ ಅದಕ್ಕೋಸ್ಕರ ಈ ಒನ್ ಟೈಮ್ ಪ್ಯಾಕೇಜ್ಗಳ ಸ್ಕ್ಯಾಮಿಗೆ ದಯವಿಟ್ಟು ಹೋಗೋಕ್ಕೆ ಹೋಗ್ಬೇಡಿ. ಇದು ಸುಮಾರು ನಡೀತಿದೆ. ಮೊನ್ನೆನೂ ಯಾರು ಪೇರೆಂಟ್ ಕಾಲ್ ಮಾಡಿ, ಸರ್ 23 ಲಕ್ಷ ಲಾಸ್ಟ್ ಇಯರ್ ಕಟ್ಟಿದ್ವಿ, ನಮ್ಮ ಮಕ್ಕಳಿಗೆ ಫೀಸೇ ಕಟ್ಟಿಲ್ಲ, ಸ್ಟೂಡೆಂಟ್ ಎಕ್ಸ್ಪೆಲ್ ಆದರು ಅಂದ್ಬಿಟ್ಟು. ಸೊ ಅದಕ್ಕೋಸ್ಕರ ನಾನು ಏನು ಹೇಳ್ತೀನಿ ಅಂತ ಹೇಳಿದ್ರೆ, ಒಂದು 10-20 ಸಾವಿರ ರೂಪಾಯಿ ಆ ಕಡೆ ಈ ಕಡೆ ಆಗಲಿ, ಒಳ್ಳೆ ಏಜೆನ್ಸಿಯಿಂದ ಕಳಿಸಿ, ಅವ್ರ ಎಕ್ಸ್ಪೀರಿಯನ್ಸ್ ತಿಳ್ಕೊಳ್ಳಿ, ಎಷ್ಟು ಮಕ್ಕಳು ಕಳಿಸಿದ್ದಾರೆ, ಏನಾಗಿದೆ, ಆ ಫೀಸ್ ಎಷ್ಟು ವರ್ಷದಿಂದ ಪ್ರಾಸೆಸಲ್ಲಿ ಇದ್ದಾರೆ, ಪ್ರತಿಯೊಂದಕ್ಕೊಂದು ಮಾಹಿತಿ ಬೇಕಾಗುತ್ತೆ.
ಓಕೆ. ಹ್ಞೂ. ಓಕೆ ಸರ್, ಕಾಲರ್ ಇದ್ದಾರೆ ಒಬ್ರು, ಪ್ರದೀಪ್ ಅಂತ ರಾಯಚೂರಿಂದ. ಹಲೋ
ಹಲೋ
ಸರ್, ನಮಸ್ತೆ ಸರ್. ಸರ್ ಇದ್ದಾರೆ, ಮಾತಾಡಿ ಸರ್.
ಪ್ರದೀಪ್ ಅವರೇ ನಮಸ್ಕಾರ.
ಸರ್, ನಮಸ್ಕಾರ.
ನಮಸ್ತೆ ಪ್ರದೀಪ್.
ಸರ್, ಕೆಲವೊಂದು ಮಾಹಿತಿ ಬೇಕಾಗಿತ್ತು, ಲೈಕ್ ಅಬ್ರಾಡಲ್ಲಿ MBBS ಅಂತ ಹೇಳ್ಬಿಟ್ಟು ಕೇಳಿದೆ.
ಹೇಳಿ ಪ್ರದೀಪ್,
ಅದೇ ಸರ್, ಏನಂತ ಬಿಟ್ರೆ ಖರ್ಚು ವೆಚ್ಚ ನೀವು 23 ಲಕ್ಷ ಅಂತ ಹೇಳ್ತಿದ್ದೀರಲ್ವಾ?
ಹಾಂ ಸರ್, ಮಾತಾಡಿ ಹೇಳಿ.
ಹೇಳಿ, ಕೇಳಿಸ್ತಿದೆ? ಹಾಂ,
ಹ್ಞೂ, ಅದೇ 23 ಲಕ್ಷ ಅಂತ ಹೇಳ್ತಿದ್ರಲ್ಲ, ಪರ್ಟಿಕ್ಯುಲರ್ ಆಗಿ ಎಲ್ಲ ಕಾಲೇಜ್ ಫೀಸು ಮತ್ತು ಅಲ್ಲಿ ಹಾಸ್ಟೆಲ್ ಫೀಸ್ ಎಲ್ಲ.
ಕಾಲೇಜ್ ಫೀಸು ಕೇಳಿ ಹೇಳ್ತೀನಿ ನಾನು. College fees, hostel fees, self cooking option. First ಇಯರಲ್ಲಿ mess, second ಇಯರಿಂದ self cooking.
ಹಾಂ ಸರ್.
ಟೋಟಲ್ 23 ಲಕ್ಷಕ್ಕೆ MBBS ಮುಗ್ದೋಗುತ್ತೆ. ಈ ಲಿವಿಂಗ್ ಎಕ್ಸ್ಪೆನ್ಸ್ ನಿಮ್ಮದು ಓನ್ ಖರ್ಚು ಬರೋದು, ಅದು ನಿಮ್ಗೆ ಸಪ್ರೇಟಾಗಿ ಬರುತ್ತೆ.
ಹೌದಾ ಸರ್?
ಕೆಲವರು ಔಟ್ಸೈಡ್ ತಿಂತಾರೆ, ಕೆಲವರು ಇನ್ಸೈಡ್ ತಿಂತಾರೆ, ಕೆಲವರು ಡೈಲಿ ಬಿರಿಯಾನಿ ತಿನ್ನೋ ಒಂದು ಇದಿರುತ್ತೆ, ಅವ್ರಿಗೆಲ್ಲ ದುಡ್ಡು ಎಕ್ಸ್ಟ್ರಾನೇ ಆಗುತ್ತಲ್ಲ. ಕಾಲೇಜಲ್ಲಿ ಕೊಡುವಂಥ ಮೆಸ್ ಫುಡ್ಡು, ಕಾಲೇಜಲ್ಲಿ ಕೊಡುವಂಥ ಪ್ರೊಸೀಜರ್, ಕಾಲೇಜಲ್ಲಿ ಕೊಡುವಂಥ hostel, admission, visa, document registration, first year ticket ಎಲ್ಲ ಇನ್ಕ್ಲೂಡ್ ಆಗಿ ನೀವು ನೋಡಿದ್ರೆ 20 to 23 lakh ರುಪೀಸಲ್ಲಿ ಮೆಡಿಕಲ್ ಮುಗ್ದೋಗುತ್ತೆ.
ಓಕೆ ಸರ್, ಈಗ ಫಸ್ಟ್ ಇಯರ್ ಅಂದರೆ ಎಷ್ಟಾಗುತ್ತೆ ಸರ್ ನಮಗೆ?
ಫಸ್ಟ್ ಇಯರಲ್ಲಿ ಒಂದು ಬರುತ್ತೆ ನಿಮಗೆ college fees, approximate college fees, hostel fees, travel ಎಲ್ಲ ಸೇರಿಸಿದ್ರೆ ಒಂದು 8-8.5 ಲಕ್ಷ ರೂಪಾಯಿವರೆಗೆ ಬರುತ್ತೆ ಫಸ್ಟ್ ಇಯರ್ಗೆ.
ಓಕೆ ಸರ್, ನಾವು ಫಸ್ಟ್ ಇಯರಿಂದ ನಾವು ಇನ್ಸ್ಟಾಲ್ಮೆಂಟನ್ನು ತೊಗೊಳ್ಬೋದಾ?
ತಗೋಬೋದು, ಅದಕ್ಕೂ ಮಾಡ್ಕೊಡ್ತೀನಿ ಆಪ್ಷನ್.
ಓಕೆ ಸರ್, ಈಗ ಇನ್ನೊಂದು ಪರ್ಟಿಕ್ಯುಲರ್ ಆಗಿ ಯಾವ್ಯಾವ ಕಂಟ್ರಿ ಮಾಡ್ತೀರಿ ಸರ್, ತಿಳ್ಕೊಬೋದಾ?
ಸಿ, ನಮ್ಮ ಹತ್ರ we send almost 14 ಕಂಟ್ರೀಸಲ್ಲಿ ಇದೆ ಆಪ್ಷನು. ರಷ್ಯಾ ಅತಿ ಹೆಚ್ಚು ವಿದ್ಯಾರ್ಥಿಗಳು ಹೋಗ್ತಾರೆ, ಜಾರ್ಜಿಯಾಗೆ ಹೋಗ್ತಾರೆ, ಉಜ್ಬೆಕಿಸ್ತಾನ್ ಇದೆ, ಮಾಲ್ಡೋವಾ ಇದೆ, ಫಿಲಿಪೀನ್ಸ್ ಇದೆ, ಜಾರ್ಜಿಯಾ, ಬೆಲರೂಸು, ಅರ್ಮೇನಿಯಾ, ಕೆಲವರು ಬೋಸ್ನಿಯಾಗೆ ಹೋಗ್ತಾರೆ, ಬಲ್ಗೇರಿಯಾಗೆ ಹೋಗ್ತಾರೆ.
ಹಾಂ.
ಸುಮಾರು 17 ಕಂಟ್ರಿಯಲ್ಲಿದೆ. ಪ್ರತಿ country to country fees variations ಆಗುತ್ತೆ, college to college fees variations ಆಗುತ್ತೆ. ಮಿನಿಮಮ್ ಬಡ್ಜೆಟ್, ಮಿನಿಮಮ್ ಅಂದರೂ ಕೂಡ ರಷ್ಯಾದಲ್ಲೇ ಬಂದು ಅತಿ ಕಡಿಮೆ ಬಡ್ಜೆಟಲ್ಲಿ ಇರೋದು ಎಜುಕೇಷನು.
ಓಕೆ, ಈಗ ರಷ್ಯಾದಲ್ಲಿ ಅಂತ ಬಿಟ್ಟರೆ ಪರ್ಟಿಕ್ಯುಲರ್ ಆಗಿ ಯಾವ ಯೂನಿವರ್ಸಿಟಿ ತಿಳ್ಕೊಬೋದು ಸರ್ ನಾನು?
There are almost 22 medical college ಇದೆ. ಓರಿಯನ್ಬರ್ಗ್ ಸ್ಟೇಟ್ ಮೆಡಿಕಲ್ ಯೂನಿವರ್ಸಿಟಿ ಇದೆ, ಮತ್ತು ಮಾರಿ ಸ್ಟೇಟ್ ಮೆಡಿಕಲ್ ಯೂನಿವರ್ಸಿಟಿ ಇದೆ, ಅಲ್ತಾಯಿ ಸ್ಟೇಟ್ ಮೆಡಿಕಲ್ ಯೂನಿವರ್ಸಿಟಿ ಇದೆ, ಅದಾದಮೇಲೆ ಪರ್ಮ್ ಸ್ಟೇಟ್ ಮೆಡಿಕಲ್ ಯೂನಿವರ್ಸಿಟಿ ಇದೆ, ಸ್ಕೋ ಸ್ಟೇಟ್ ಮೆಡಿಕಲ್ ಯೂನಿವರ್ಸಿಟಿ ಇದೆ, ಇಂಗು ಸ್ಟೇಟ್ ಮೆಡಿಕಲ್ ಯೂನಿವರ್ಸಿಟಿ. ಸುಮಾರು ಒಂದು 23 ಮೆಡಿಕಲ್ ಕಾಲೇಜಸ್ ಬರುತ್ತೆ. ನಿಮ್ಮ ಬಡ್ಜೆಟ್ ಏನಿದೆ, ನಮ್ಮ ನಂಬರ್ ಬರ್ತಾ ಇದೆ, ಒಂದು ಸತಿ ಕಾಲ್ ಮಾಡಿ ತಿಳ್ಕೊಳ್ಳಿ, ಇನ್ಫಾರ್ಮೇಷನ್ ತಗೊಂಡು ಡೈರೆಕ್ಟಾಗಿ ನೀವು ರಾಯಚೂರು ಅಂತ ಇದ್ದೀರಾ, ದಾವಣಗೆರೆ ಇದು ನಮಗೆ ಗುಲ್ಬರ್ಗ ಆಫೀಸ್ ಇದೆ, ವಿಸಿಟ್ ಮಾಡಿ. ಡಾಕ್ಟರ್ ಇದು ಅಖಿಲೇಶ್ ಅಂತ ಇರ್ತಾರೆ ಮ್ಯಾನೇಜರು, ಡೈರೆಕ್ಟಾಗಿ ಹೋಗಿ ಅವ್ರಿಗೆ ವಿಸಿಟ್ ಮಾಡಿ ಅವ್ರ ಹತ್ರ.
ಓಕೆ sir, ಇನ್ನು.
Okay, thank you sir thank you sir calling. Sir, ಇನ್ನೊಂದು ಮತ್ತೆ ವಾಪಸ್ ಬಂದಮೇಲೆ ಪ್ರೊಸೀಜರ್ ಏನಿರುತ್ತೆ ಸರ್?
ಮೇಡಮ್, ಈಗ ಸ್ಟೂಡೆಂಟ್ಗೆ ಕಳಿಸೋದೊಂದೇ ಕೆಲಸ ಅಲ್ಲ.
ಹೌದು.
ನಾಳೆ ಸ್ಟೂಡೆಂಟು ಆ್ಯಸ್ ಎ ಗ್ರ್ಯಾಜುಯೇಟ್ ಆಗಿ ನನಗೂ ಅದೇ ಇಂಪಾರ್ಟೆಂಟ್ ಇರುತ್ತೆ. ಮಕ್ಕಳಿಗೆ ಕಳಿಸೋದು ಸುಮಾರು ಜನ ಇದ್ದಾರೆ, ಕಳಿಸ್ಬಿಡ್ತಾರೆ. ನಾಳೆ ಅವರು 6 ವರ್ಷ ಜವಾಬ್ದಾರಿ ತಗೊಂಡು ಸ್ಟೂಡೆಂಟ್ ಇಂಡಿಯಾಗೆ ಬರೋ ಮುಂಚೆ ಎಕ್ಸಿಟ್ ಎಕ್ಸಾಮ್ಗೆ ಪ್ರಿಪ್ರೇಷನ್ ಕೊಟ್ಟು, ಇಲ್ಲಿ ಇಂಡಿಯಾಗೆ ಬಂದಮೇಲೆ ಎಕ್ಸಿಟ್ ಎಕ್ಸಾಮ್ ಬರೆದು ಲೈಸೆನ್ಸ್ ತಗೊಳ್ಳೋವರೆಗೂ ಜವಾಬ್ದಾರಿ ಇರೋದು ಡಾಕ್ಟರ್ ಡ್ರೀಮ್ಸ್ದು.
ಹೌದು.
ಇಲ್ಲಿಂದ ಕರ್ಕೊಂಡು ಹೋಗಿ 6 ವರ್ಷ ಸರ್ವಿಸ್ ಕೊಡ್ತೀವಿ, ಮುಗಿಸ್ಕೊಂಡು ಬಂದು ಲೈಸೆನ್ಸ್ ತಗೊಳ್ಳೋವರೆಗೂ ನಮ್ಮ NMC national medical commission registration ಆಗುತ್ತೆ. ಮತ್ತು ನಮ್ಮ ಕರ್ನಾಟಕ KMC registration ಆಗೋವರೆಗೂ ಮಕ್ಕಳ ಜೊತೆ ನಾವು ಕಮ್ಯುನಿಕೇಷನಲ್ಲಿ ಇರ್ತೀವಿ. ಯಾವುದೇ ರೀತಿ ಭಯ ಪಡೋ ನೆಸೆಸಿಟಿ ಇಲ್ಲ. ನಿಯರ್ ಬೈ ಆಫೀಸಸ್ ಇದೆ, ಡೈರೆಕ್ಟಾಗಿ ವಿಸಿಟ್ ಮಾಡಿ, ಕಮ್ಯುನಿಕೇಟ್ ಮಾಡಿ, ಯಾವ ಕಾಲೇಜಲ್ಲಿ ಅಡ್ಮಿಷನ್ ಮಾಡ್ಬೋದು, ಯಾವ ಮೆಡಿಕಲ್ ಕಾಲೇಜಿಗೆ ನಮ್ಮ ಲೋಕಲಿಂದ ವಿದ್ಯಾರ್ಥಿಗಳು ಹೋಗ್ತಿದ್ದಾರೆ ತಿಳ್ಕೊಳ್ಳಿ. ಅದೇ ಒಂದು ಮೆಡಿಕಲ್ ಕಾಲೇಜಲ್ಲಿ MBBS ಮಾಡಿ ಅವಕಾಶ ಕೊಟ್ಟು 6 ವರ್ಷ ಟೈಮ್, 12 ಇನ್ಸ್ಟಾಲ್ಮೆಂಟು, ಸ್ವಲ್ಪ ಸ್ವಲ್ಪ ಹಣ ಕಟ್ಟೋಕ್ಕೂ ಅವಕಾಶ ಮಾಡಿಕೊಡ್ತೀನಿ. So as soon as possible ನೀವು ವಿಸಿಟ್ ಮಾಡಿದ್ರೆ ಇವತ್ತು ಸ್ಪಾಟ್ ಅಡ್ಮಿಷನ್ಸ್ ಕೂಡ ನಡೀತಾ ಇದೆ. ನಿಮ್ಮ ಡ್ರೀಮನ್ನು ಫುಲ್ಫಿಲ್ ಮಾಡಬೇಕಂದ್ರೆ ಇವತ್ತೊಂದು ಗೋಲ್ಡನ್ ಆಪರ್ಚುನಿಟಿ ಇದೆ.
ಓಕೆ ಸರ್, ಸಾಕಷ್ಟು ಮಾಹಿತಿ ಕೊಟ್ರಿ. ಹಾಗೆ ಕೊನೆಯದಾಗಿ ಪೇರೆಂಟ್ಸಿಗೆ ಏನು ಹೇಳ್ತೀರಾ ಸರ್, ತಮ್ಮ ಮಕ್ಕಳನ್ನ ಡಾಕ್ಟರ್ ಮಾಡಬೇಕು ಅಂತ ಇರೋ ಪೇರೆಂಟ್ಸಿಗೆ?
ಮೇಡಮ್, 300-400 ತಗೊಂಡು ಇಂಡಿಯಾದಲ್ಲಿ ಸೀಟ್ ಸಿಗುತ್ತೆ ಅಂತ ಒಂದು ಕನ್ಫ್ಯೂಷನ್ಸಲ್ಲಿದ್ದಾರೆ. ದಯವಿಟ್ಟು ಆ ಕನ್ಫ್ಯೂಷನ್ಸಿಂದ ಹೊರಗೆ ಬನ್ನಿ. ಇಂಡಿಯಾದಲ್ಲಿ ಸೀಟ್ ತೊಗೋಬೇಕಂದ್ರೆ ಅಷ್ಟು ಈಸಿ ಅಲ್ಲ. ಸೊ ಅದಕ್ಕೋಸ್ಕರ ಆ್ಯಸ್ ಸೂನ್ ಆಸ್ ಪಾಸಿಬಲ್ ಇವರು ಪ್ಲ್ಯಾನ್ ಮಾಡಿ ಅಡ್ಮಿಷನ್ ಮಾಡಿಕೊಂಡು ಒಂದೊಂದು ವರ್ಷ, 2 ವರ್ಷ, ಕೆಲವರು 4 ವರ್ಷ ರಿಪೀಟ್ ಮಾಡಿರೋ ಸ್ಟೂಡೆಂಟು ಮೊನ್ನೆ ಬಂದು ಅಡ್ಮಿಷನ್ ಮಾಡಿದ್ದಾರೆ. ಸೊ ಅದಕ್ಕೋಸ್ಕರ ರಿಪೀಟ್ ಅಂತ ಒಂದು ಆಪ್ಷನ್ ತೊಗೊಳಕ್ಕೆ ಹೋಗಬೇಡಿ. ಮಿನಿಮಮ್ ಮಾರ್ಕ್ಸ್ ಬಂದಿದೆ, ಎಲಿಜಿಬಲ್ ಆಗಿದ್ದೀರಾ ಮಕ್ಕಳು, ವಿದ್ಯಾರ್ಥಿಗಳಿಗೆ ಮತ್ತು ಪೋಷಕರಿಗೆ ಒಂದು ಆಪರ್ಚುನಿಟಿ ಇದೆ. ಎಷ್ಟು ಬೇಗ ಆಗುತ್ತೆ ಅಷ್ಟು ಬೇಗ ಕಾಲ್ ಮಾಡಿಕೊಂಡು ವಿಸಿಟ್ ಮಾಡಿ ನಿಮ್ಮ ಡ್ರೀಮನ್ನು ಫುಲ್ಫಿಲ್ ಮಾಡೋಕ್ಕೆ ಇವತ್ತೊಂದು ಅವಕಾಶ ಮಾಡಿಕೊಡ್ತೀವಿ.
Okay sir, thank you sir, thank you so much.
Thank you.
Okay ವೀಕ್ಷಕರೇ, ನೀವು ಕೂಡ ನಿಮ್ಮ ಮಕ್ಕಳನ್ನ ಡಾಕ್ಟರ್ ಮಾಡಬೇಕು ಅನ್ನೋ ಕನ್ಸ್ಕೊಂಡಿರ್ತೀರಾ, ಸಾಕಷ್ಟು ಪ್ರಯತ್ನ ಕೂಡ ಮಾಡಿರ್ತೀರಾ. ಆದರೆ ಒಮ್ಮೆ ಡಾಕ್ಟರ್ ಡ್ರೀಮ್ಸ್ನ ಕಾಂಟ್ಯಾಕ್ಟ್ ಮಾಡಿ ಸೊ ನಿಮ್ಮ ಕನಸನ್ನು ನನಸು ಮಾಡ್ಕೋಬೋದು ಅಂತ ಹೇಳ್ಬೋದು. ಇದಾಗಿತ್ತು ಇವತ್ತಿನ ವಿಶೇಷ ಕಾರ್ಯಕ್ರಮ. ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.